ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು 2025 ಜನವರಿ ತಿಂಗಳು ಬರ್ತಾ ಉಂಟು. ಈ ಒಂದು ಜನವರಿ ತಿಂಗಳಲ್ಲಿ 12 ರಾಶಿಗಳವರ ಫಲಾಫಲಗಳು ಏನಿರುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಒಂದು ಪ್ರಿಡಿಕ್ಷನ್ ಏನಿರುತ್ತೆ ಇದು ನಿಮಿತ್ತಗಳ ಮುಖಾಂತರ, ಶಕುನಗಳ ಮುಖಾಂತರ ಈ ಪ್ರಿಡಿಕ್ಷನ್ ಇರ್ತದೆ. ಕೆಲವರಿಗೆ ಒಳ್ಳೆಯ ಇಂಪ್ಯಾಕ್ಟ್ ಕೂಡ ಇರ್ಬೋದು ಜನವರಿ ತಿಂಗಳಲ್ಲಿ, ಇನ್ನು ಕೆಲವರಿಗೆ ಸ್ವಲ್ಪ ಬ್ಯಾಡ್ ಇಂಪ್ಯಾಕ್ಟ್ ಕೂಡ ಇರ್ಬೋದು. ದಯವಿಟ್ಟು ಇದರಲ್ಲಿ ಚಿಂತೆ ಮಾಡ್ಕೊಳ್ಳುವಂತಾಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ನಿಮ್ಮ ಜಾತಕವನ್ನ ವಿಮರ್ಶೆಗೊಳಪಡಿಸಿ ಆ ನಂತರ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತೇನೆ, ಫೇವರೇಬಲ್ ಆಗುತ್ತೆ. ಅದರ ಜೊತೆಗೆ ಈ ಒಂದು ಪ್ರಿಡಿಕ್ಷನ್ಸ್ ಏನಿರುತ್ತೆ ಇದೊಂದು ರಫ್ ಐಡಿಯಾ ಕೊಡುತ್ತೆ. ಜನವರಿ ತಿಂಗಳಲ್ಲಿ ನೀವು ಯಾವ ರೀತಿಯ ಪ್ರಿಕಾಷನ್ಸ್ ಗಳನ್ನ, ಮುಂಜಾಗ್ರತೆಗಳನ್ನ ತೆಗೆದುಕೊಳ್ಬಹುದು ಎನ್ನುವುದಕ್ಕೆ ಅಷ್ಟಕ್ಕೆ ಬೇಕಾಗಿನೇ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿರ್ತೇನೆ. ಓಕೆನಾ? ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಮೊದಲನೇದಾಗಿ ಬಂದ್ಮೇಡ ನಮ್ಮ ಮೇಷರಾಶಿ. ಓಕೆ, ಸೊ ಮೇಷರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಒಂದು ಕೇತು ಮಹಾರಾಜ. ಕೇತು ಮಹಾರಾಜ ಈ ಜಾತಕದಲ್ಲಿ 6ನೇ ಮನೆ ರಿಸಲ್ಟ್ ಅನ್ನು ಕೊಡ್ತಾ ಇದ್ದಾನೆ, ರೋಗ ಋಣ ರಿಪು. ಓಕೆ, ಹಾಗಾದ್ರೆ ಎಲ್ಲೊಂದ್ ಕಡೆ ಏನಾಗುತ್ತೆ, ನಿಮ್ಮ ಕಮಿಟ್ಮೆಂಟ್ ಫೇಲ್ಯೂರ್ ಆಗುವಂತದ್ದು, EMI ಕಟ್ಟಲಿಕ್ಕೆ ತೊಂದರೆ ಆಗುವಂತದ್ದು, ಸಾಲವನ್ನ ಕಟ್ಟಲಿಕ್ಕೆ ತೊಂದರೆ ಆಗುವಂತದ್ದು, ತೆಗೆದುಕೊಂಡ ಹಣವನ್ನ ವಾಪಸ್ ಕೊಡ್ಲಿಕ್ಕೆ ತೊಂದರೆ ಆಗುವಂತದ್ದು, ಇನ್ನು ಕೆಲವರಿಗೆ ಕೊಟ್ಟ ಹಣವನ್ನು ವಾಪಸ್ ತಗೊಳ್ಳಿಕ್ಕೂ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಜನವರಿ ತಿಂಗಳಲ್ಲಿ. ಅದರ ಬಗ್ಗೆ ಬಹಳ ಗಮನ ಕೊಡಬೇಕು. ದಯವಿಟ್ಟು ಯಾರಿಗೂ ಕೂಡ ದೊಡ್ಡ ಮಟ್ಟಿಗೆ ಏನೋ ಕಮಿಟ್ಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ, ಅನ್ಯಥಾ ಫೇಲ್ಯೂರ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಈ ಸಮಸ್ಯೆ ಜಾಸ್ತಿ ಯಾರಿಗೆ ಕ್ರಿಯೇಟ್ ಆಗುತ್ತೆ, ಯಾರಿಗೆಲ್ಲ ಕೇತು ದಶೆ ನಡೀತಾ ಉಂಟು, ರಾಹು ದಶೆ ನಡೀತಾ ಉಂಟು, ಆನಂತರ ಕೆಲವರಿಗೆಲ್ಲ ಯಾರಿಗೆಲ್ಲ ಬುಧ ದಶೆ ನಡೀತಾ ಉಂಟು ಅವರಿಗೆ ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ ಆಗ್ಬೋದು. ಇನ್ನು ನಿಮ್ಮ ವಯಸ್ಸು ಬಂದು 40ರಿಂದ 49 ರನ್ನಿಂಗ್ ಆಗ್ತಾ ಉಂಟು ಅಂದಾಗ ಅವರಿಗೆ ಕೂಡ ಸಾಲದ ವಿಚಾರದಲ್ಲಿ ತೊಂದರೆಗಳು, EMI ಕಟ್ಟಲಿಕ್ಕೆ ಅಥವಾ ಕಮಿಟ್ಮೆಂಟ್ ಫೇಲ್ಯೂರ್ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಅದರ ಬಗ್ಗೆ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಇನ್ನೇನಾಗುತ್ತೆ, ಕೆಲವರಿಗೆಲ್ಲ ಮಕ್ಕಳ ವಿಚಾರದಲ್ಲಿ ಬಹಳಷ್ಟು ಚಿಂತೆಗಳು, ಬಹಳಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಮಕ್ಕಳ ಓದಿನ ವಿಚಾರ ಇಟ್ಕೊಂಡೇ ಪ್ರಾಬ್ಲಮ್ ಆಗುವಂಥದ್ದು ಅಥವಾ ಮಕ್ಕಳ ಆರೋಗ್ಯದ ವಿಚಾರ ಇಟ್ಕೊಂಡು ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ಕೂಡ ಇದ್ದೇ ಇರ್ತದೆ. ಆದ್ರೂ ಕೂಡ ನಿಮ್ಗೆ ಪ್ಲಸ್ ಪಾಯಿಂಟ್ ಏನಾಗುತ್ತೆ, ನಿಮ್ಗೆ ಚಂದ್ರನಿಂದ ಎರಡನೇ ಮನೆಯಲ್ಲಿ ಗುರು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ, ಚಂದ್ರನಿಂದ ಲಾಭಸ್ಥಾನದಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಸೊ ಇದು ನಿಮ್ಗೆ ಬಹಳ ಪ್ಲಸ್ ಪಾಯಿಂಟ್ ಆದ ಒಂದು ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು. ಒಂದಷ್ಟು ಸಮಸ್ಯೆಗಳನ್ನ, ಒಂದಷ್ಟು ತೊಂದರೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಈ ಎರಡು ಪ್ಲಾನೆಟ್ಸ್ ಏನುಂಟು, ಚಂದ್ರ ಮತ್ತೆ ಶನಿಯ ಒಂದು ಕಾಂಬಿನೇಷನ್ ಅಥವಾ ಚಂದ್ರ ಮತ್ತೆ ಶನಿ, ಸಾರಿ ಗುರು ಮತ್ತೆ ಶನಿ ಏನಿರ್ತಾರೆ ನಿಮ್ಗೆ ಒಂದು ಒಳ್ಳೆ ಸಪೋರ್ಟಿವ್ ಆಗಿ ಕೆಲಸ ಮಾಡುವಂತ ಸಾಧ್ಯತೆಗಳು ಇರುವುದರಿಂದ ಚಿಂತೆ ಮಾಡುವಂತಾಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಆದ್ರೂ ಕೂಡ ನೀವೇನ್ ಮಾಡ್ಬೇಕು, ಜನವರಿ ತಿಂಗಳ ಮಂಗಳವಾರ ಮಂಗಳವಾರ ದಿವಸ ನೀವು ಗಣಪತಿ ಟೆಂಪಲ್ಗೆ ಹೋಗಿ ಪೂಜೆಯನ್ನ ಕೊಟ್ಟು 3 ಪ್ರದಕ್ಷಿಣೆಗಳನ್ನ ಹಾಕಿ ಗಣಪತಿ ಹತ್ರ ಬೇಡ್ಕೊಂಡು ಬನ್ನಿ ಅಂತ ಹೇಳ್ತೇನೆ. ಜನವರಿ ತಿಂಗಳ ಪೂರ್ತಿ ಇದನ್ನೇ ಮಾಡಿ, ಮಂಗಳವಾರ ಮಂಗಳವಾರ ದಿವಸ ಮಾಡಿ ಗಣಪತಿ ಟೆಂಪಲ್ಗೆ ಹೋಗುವುದನ್ನ ರೂಢಿಸ್ಕೊಳ್ಳಿ ಅಂತ ಹೇಳ್ತೇನೆ. ನಮ್ಮ ಮೇಷರಾಶಿಯವರು ಇದರ ಮುಖಾಂತರ ನಿಮ್ಗೆ ಕೇತು ಮಹಾರಾಜನಿಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ಕಮಿಟ್ಮೆಂಟ್ ಫೇಲ್ಯೂರ್ ಆಗುವಂಥದ್ದು ಖಂಡಿತ ಅಲ್ಲೆಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಬರುವಂತಾಗುತ್ತೆ. ಗಣಪತಿ ನಿಮ್ಮ ಸಮಸ್ಯೆಯನ್ನ ಡೆಫಿನೆಟ್ ಆಗಿ ನಿವಾರಣೆ ಮಾಡ್ತಾನೆ. ಅದರಿಂದಾಗಿ ನೀವು ಈ ಒಂದು ಸಣ್ಣ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ನಮ್ಮ ಮೇಷರಾಶಿಯವರು ಜನವರಿ ತಿಂಗಳಲ್ಲಿ ಡೆಫಿನೆಟ್ ಆಗಿ ಗೆದ್ದೇ ಗೆಲ್ತೀರಾ. ನೆಕ್ಸ್ಟ್ ಬಂದ್ಮೇಡ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಬಂದು ಶುಕ್ರ ಮಹಾರಾಜ. ಸೊ ಶುಕ್ರ ಮಹಾರಾಜ ಈ ಜಾತಕದಲ್ಲಿ 10ನೇ ಮನೆ ರಿಸಲ್ಟ್ ಅನ್ನು ಕೊಡ್ತಾ ಇದ್ದಾನೆ, 10,000 ರಿಸಲ್ಟ್ ಕೊಡ್ತಾ ಇದ್ದಾನೆ. ಅದರ ಅರ್ಥ ಏನು, ಕಾರ್ಯಕ್ಷೇತ್ರದಲ್ಲಿ ನಿಮ್ಗೆ ಪ್ರಮೋಷನ್ ಬೇಕು ಅಥವಾ ಹೊಸ ಕೆಲಸ ಬೇಕು, ಕೆಲಸದಲ್ಲಿ ಪ್ರೊಸೀಡ್ ಆಗ್ಬೇಕು, ಕೆಲಸ ಚೇಂಜ್ ಮಾಡ್ಬೇಕು, ಅದಕ್ಕೆಲ್ಲ ಒಂದು ಒಳ್ಳೆ ಸಮಯ ನಿಮ್ಗೆ ಜನವರಿ ತಿಂಗಳಲ್ಲಿ ಕ್ರಿಯೇಟ್ ಆಗುತ್ತೆ. ಖಂಡಿತ ನೀವು ಅದರಲ್ಲಿ ಪ್ರೊಸೀಡ್ ಆಗ್ಬೋದು ನಮ್ಮ ವೃಷಭ ರಾಶಿಯವರು. ಸೆಕೆಂಡ್ ಏನಾಗುತ್ತೆ, ಶುಕ್ರ ಏನ್ ಮಾಡ್ತಾನೆ, ನೇರವಾಗಿ 4ನೇ ಮನೆ ನೋಡ್ತಾನೆ. ಕೆಲವರಿಗೆಲ್ಲ ಮನೆ ಚೇಂಜ್ ಮಾಡುವಂಥದ್ದು, ಕೆಲವರೆಲ್ಲ ಮನೆ ಮಾರುವಂಥದ್ದು, ಕೆಲವರೆಲ್ಲ ಇದ್ದ ಮನೆಯನ್ನು ಬಿಟ್ಟು ಬೇರೆ ಕಡೆಗೆ ಹೋಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇದರ ರಿಸಲ್ಟ್ ಕೂಡ ನೀವು ನಿಮ್ಮ ಅನುಭವಕ್ಕೆ ಬರುವ ಸಾಧ್ಯತೆ ತೀರಾ ಜಾಸ್ತಿ. ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದವರು ಕೂಡ ಖಂಡಿತ ಪ್ರೊಸೀಡ್ ಆಗ್ಬೋದು. ಇನ್ನೊಂದು ಕಡೆ ಏನ್ ರಿಸಲ್ಟ್ ಇರ್ತದೆ ನಿಮ್ಗೆ, ಬಹಳ ಮುಖ್ಯವಾದ ರಿಸಲ್ಟ್ ಏನಿರ್ತದೆ ಅಂದ್ರೆ, ಇನ್ನೊಂದು ನಿಮ್ಮ ಮಕ್ಕಳ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು. ಕೆಲವರಿಗೆಲ್ಲ ಮಕ್ಕಳ ಎಜುಕೇಶನ್ ಅನ್ನು ಇಟ್ಟುಕೊಂಡು ಸಮಸ್ಯೆಗಳು, ಮಕ್ಕಳ ಆರೋಗ್ಯವನ್ನು ಇಟ್ಟುಕೊಂಡು ಸಮಸ್ಯೆಗಳು, ಕೆಲವರಿಗೆ ನ್ಯೂ ಕಪಲ್ಸ್ ಯಾರಿದ್ದಾರೆ ಅವರಿಗೆಲ್ಲ ಮಕ್ಕಳು ಆಗ್ಲಿಲ್ಲ ಎನ್ನುವ ಸಮಸ್ಯೆಗಳು, ಆ ಮಕ್ಕಳ ಆರೋಗ್ಯ ಎಜುಕೇಶನ್ ಬಗ್ಗೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಆಗುತ್ತೆ, ಅಥವಾ ಅದರಿಂದ ನೀವು ತುಂಬಾನೇ ಮೆಂಟಲ್ ಟಾರ್ಚರ್ ಅನ್ನ ಪಡ್ಕೊಳ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಟೆಂಪರರಿ ಆಗಿ ಇದೆಲ್ಲ ಘಟನೆ ಘಟಿಸ್ತದೆ. ಜನವರಿ ತಿಂಗಳಲ್ಲಿ ಅಂತೂ ಇರುತ್ತೆ, ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಅಂತದ್ದೇನು ಇರುವುದಿಲ್ಲ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಅಥವಾ ಮಕ್ಕಳ ವಿಚಾರದಲ್ಲಿ ತೊಂದರೆ ಬರೋದು ಸಹಜ. ಯಾಕಂದ್ರೆ ನಿಮ್ಗೆ ಪಂಚಮದಲ್ಲಿ ಕೇತು ಬಂದಿರುವುದರಿಂದ ಮಕ್ಕಳ ವಿಚಾರದಲ್ಲಿ ಯಾವುದೋ ಒಂದು ರೂಪದಲ್ಲಿ ಅದು ನಿಮ್ಗೆ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಇನ್ನು ಕೆಲವರಿಗೆಲ್ಲ ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳು ಬರುವ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಓಕೆ, ಇಲ್ಲೇನಾಗುತ್ತೆ ನಿಮ್ಗೆ ಅಲ್ಲಿ ಒಂದ್ ಕಡೆ ಗುರುಬಲನೂ ಇಲ್ಲ, ಮತ್ತೆ ಶನಿ ಮಹಾರಾಜ ಚಂದ್ರನಿಂದ 10ನೇ ಮನೆಯಲ್ಲಿ ಹೋಗ್ತಾ ಇದ್ದಾನೆ, ಅದು ಪರವಾಗಿಲ್ಲ, ಬಟ್ ಗುರುಬಲ ಇಲ್ಲ ನಿಮ್ಗೆ. ಸೊ ಇಲ್ಲಿ ಏನಾಗುತ್ತೆ, ಏನ್ ಮಾಡ್ಬೇಕು ನೀವು ಪರಿಹಾರಾರ್ಥವಾಗಿ ಬುಧವಾರ ದಿವಸ 500 ಗ್ರಾಮ್ ಹೆಸರು ಕಾಳನ್ನ ತಂದು ಒಂದು ಗ್ರೀನ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಯಾವ್ದಾದ್ರು ಪ್ರಾರ್ಥನೆ ಮಾಡಿ ಅದನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಅರ್ಪಣೆ ಮಾಡಿ. ಜನವರಿ ತಿಂಗಳ 4 ಬುಧವಾರಗಳಂದು ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಅವಾಗ ಏನಾಗುತ್ತೆ, ನಮ್ಮ ಒಂದು ವೃಷಭ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಡೆಫಿನೆಟ್ ಆಗಿ ದೂರ ಆಗ್ತವೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ನೆಕ್ಸ್ಟ್ ಬಂದ್ ಮೇಡಮ್ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಬಂದಿರುವಂತಹ ಪ್ಲಾನೆಟ್ಸ್ ಒಂದು ಚಂದ್ರ ಮಹಾರಾಜ. ಚಂದ್ರ ಮಹಾರಾಜ ಇಲ್ಲಿ ಅಷ್ಟಮದ ರಿಸಲ್ಟ್ ಅನ್ನು ಕೊಡ್ತಾ ಇದ್ದಾನೆ, 8ನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದಾನೆ. ರಾಶಿಯಿಂದ 8ನೇ ಮನೆಯಲ್ಲಿ ಚಂದ್ರ ಭ್ರಮಣ ಮಾಡ್ತಾ ಇದ್ದಾನೆ, ಅದು ಜನವರಿ ತಿಂಗಳಿಗೆ. ಓಕೆ, ಸೊ ಈ ಸಮಯದಲ್ಲಿ ಏನಾಗುತ್ತೆ, ಚಂದ್ರ ಯಾರು ನಿಮ್ಮ ದ್ವಿತೀಯಾಧಿಪತಿ. ಹಾಗಾದ್ರೆ ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಎಕ್ಸಾಸ್ಟ್ ಆಗಿಬಿಡ್ತೀರಾ, ಯಾರಿಗೋ ಹಣ ಕೊಟ್ಟಿರ್ತೀರಾ, ಅದನ್ನ ತೆಗೆದುಕೊಳ್ಳುವಲ್ಲಿ ನೀವು ಸೋತು ಹೋಗ್ಬಿಡ್ತೀರಾ, ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಅಂತ ಇಂಡಿಕೇಶನ್. ಅದ್ರ ಜೊತೆಗೆ ಯಾರಿಗಾದ್ರೂ ಆ ಮೂಮೆಂಟ್ ಅಲ್ಲಿ ಜನವರಿ ತಿಂಗಳಲ್ಲಿ ಯಾರಿಗಾದ್ರೂ ಹಣ ಕೊಟ್ರೆ ಅದು ನಿಮ್ಮ ಕೈ ಸೇರುವುದಿಲ್ಲ, ಅದು ಕಳೆದು ಹೋಗ್ಬೋದು, ಅಲ್ಲಿ ಮೋಸ ಆಗ್ಬೋದು, ಅಲ್ಲಿ ತೊಂದರೆಗಳಾಗ್ಬೋದು ಅಂತ ಇನ್ನೊಂದು ಇಂಡಿಕೇಶನ್ ಇದೆ. ಅದಕ್ಕೋಸ್ಕರ ಜನವರಿ ತಿಂಗಳಲ್ಲಿ ಮಿಥುನ್ ರಾಶಿಯವರು ದಯವಿಟ್ಟು ದುಡ್ಡಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಪ್ರೊಸೀಡ್ ಆಗ್ಬೇಡಿ, ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಯಾರಿಗೂ ಕೊಡ್ಲಿಕ್ಕೆ ಹೋಗ್ಬೇಡಿ. ಸೊ ಇದರ ಮುಖಾಂತರ ನೀವು ಗೆದ್ದೇ ಗೆಲ್ತೀರಾ, ಇದು ತೊಂದರೆ ಇಲ್ಲ. ಇನ್ನೊಂದು ಕಡೆಯಲ್ಲಿ ಏನಾಗುತ್ತೆ ನಿಮ್ಗೆ, ಕೆಲವರಿಗೆಲ್ಲ ಮನೆ ಮಾಡ್ಬೇಕು, ವಾಹನ ಖರೀದಿ ಮಾಡ್ಬೇಕು, ಜಾಗ ಖರೀದಿ ಮಾಡ್ಬೇಕು, ಅವರೆಲ್ಲ ಎಲ್ಲೊಂದ್ ಕಡೆ ಅದಕ್ಕೆ ಬೇಕಾಗಿ ಲೋನ್ಗೆ ಪ್ರಯತ್ನ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಖಂಡಿತ ನೀವು ಮಾಡ್ಬೋದು, ಪರವಾಗಿಲ್ಲ. ಅದರ ಜೊತೆಗೆ ನಿಮ್ಮ ತಾಯಿಯ ಆರೋಗ್ಯ ಮತ್ತೆ ಖುದ್ದು ನಿಮ್ಮ ಆರೋಗ್ಯ ಕೂಡ ತೊಂದರೆಗೊಳಗಾಗುವಂತ ಸಾಧ್ಯತೆಗಳು ಇರುವುದರಿಂದ ಸೊ ನಾನು ಕೆಲವು ಟೆಕ್ನಿಕ್ ಹೇಳಿಕೊಡ್ತೇನೆ, ಸೊ ಅದನ್ನ ಫಾಲೋ ಮಾಡಿ. ಅನ್ಯತೆ ಏನಾಗುತ್ತೆ, ನಿಮ್ಗೆ ಗುರುಬಲ ಅಂತೂ ಇಲ್ಲ ಈಗ. ಅದರ ಜೊತೆಗೆ ಶನಿ ಮಹಾರಾಜ ನಿಮ್ಗೆ ಭಾಗ್ಯದಲ್ಲಿದ್ದುಕೊಂಡು ಒಂದು ಒಳ್ಳೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾನೆ. ಶನಿ ಮಹಾರಾಜನ ಒಂದು ದಯೆಯಿಂದ, ಕೃಪೆಯಿಂದ ಕೆಲವೊಂದು ಸಮಸ್ಯೆಗಳಿಂದ ಪಾರಾಗುವಂತ ಯೋಗ ಭಾಗ್ಯ ಅಂತೂ ಡೆಫಿನೆಟ್ ಆಗಿದೆ. ನೀವೇನ್ ಮಾಡ್ಬೇಕು ನಾನು ಹೇಳುವ ಪ್ರಕಾರ ಅಂದ್ರೆ, ನೀವೇನ್ ಮಾಡಿ ಅಂದ್ರೆ ಪ್ರತಿ ಸೋಮವಾರ ಸೋಮವಾರ ದಿವಸ ಈಶ್ವರನ ಟೆಂಪಲ್ಗೆ ಹೋಗಿ ಅಲ್ಲಿ ಓಂ ನಮಃ ಶಿವಾಯದ ಮಂತ್ರವನ್ನು ಜಪ ಮಾಡಿ ರುದ್ರಾಭಿಷೇಕವನ್ನು ಕೊಟ್ಟು ಪ್ರದಕ್ಷಿಣೆ ಹಾಕೊಂಡು ಬನ್ನಿ ಅಂತ ಹೇಳ್ತೇನೆ. ಇದನ್ನ ಸೋಮವಾರ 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 ಮಾಡ್ಕೊಳ್ಳಿ. ಅದು ಕೂಡ ಜನವರಿ ತಿಂಗಳು ಪೂರ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಇದರಿಂದಾಗಿ ನಿಮ್ಗೆ ಈ ಒಂದು ಜನವರಿ ತಿಂಗಳಲ್ಲಿ ಅದೇನು ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಆಗ್ಬೇಕು, ಅದೇನು ಡಿಪ್ರೆಸ್ಡ್ ಆಗ್ಬೇಕು ನೀವು, ಅದೇನು ಎಲ್ಲೊಂದ್ ಕಡೆ ಫೇಲ್ಯೂರ್ ಆಗ್ಬೇಕು ನೀವು, ಸೊ ಅದರಿಂದ ಬಚಾವಾಗ್ಬಿಡ್ತೀರಾ. ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಜನವರಿ ತಿಂಗಳಲ್ಲಿ ಮಿಥುನ್ ರಾಶಿಯವರಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಫಾಲೋ ಮಾಡಿ, ಗೆಲ್ತೀರಾ. ನೆಕ್ಸ್ಟ್ ಬಂದ್ಮೇಡ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಶುಕ್ರ ಮಹಾರಾಜ ಬಂದಿದ್ದಾನೆ. ಶುಕ್ರ ಮಹಾರಾಜ ಇಲ್ಲಿ 8ನೇ ಮನೆ ರಿಸಲ್ಟ್ ಅನ್ನ, 8th house result ಅನ್ನ ಕೊಡ್ತಾ ಇದ್ದಾನೆ. ಶನಿ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಆಕ್ಚುಲಿ 8ನೇ ಮನೆ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ, ಯಾಕಂದ್ರೆ ಪೀಡೆಯನ್ನ ಕೊಡುವಂತದ್ದು ನಿಮ್ಗೆ ಎಲ್ಲೋ ಒಂದ್ ಕಡೆ ಆ ಒಂದು ಪ್ಲಾನೆಟ್ಸ್ ಆ ಒಂದು ಅದರ ಭಾವಕ್ಕೆ ಅದರ ರಾಶಿಗೆ ಸಂಬಂಧಪಟ್ಟಂತೆ, ಭಾವಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೊಡುವ ಸಾಧ್ಯತೆ ತೀರಾ ಜಾಸ್ತಿ. ಇಲ್ಲಿ ಎರಡು ಕಡೆ ಪ್ರಾಬ್ಲಮ್ ಅನ್ನ ಅನುಭವಿಸಬೇಕಾದ ಅನಿವಾರ್ಯತೆ ಬರ್ಬೋದು. ಒಂದನೇದಾಗಿ ನಿಮ್ಮ ಮನೆ ವಿಚಾರ, ಭೂಮಿ ವಿಚಾರಗಳು ತೊಂದರೆಗೊಳಗಾಗ್ಬೋದು, ಸಮಸ್ಯೆಗೊಳಗಾಗ್ಬೋದು, ಅಥವಾ ನಿಮ್ಗೆ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿಯಲ್ಲಿ ಆಸ್ತಿ ಪಾಸ್ತಿಯಲ್ಲಿ ತೊಂದರೆ ಆಗ್ಬೋದು ನಿಮ್ಗೆ ಅಂತ ಒಂದು ಇಂಡಿಕೇಶನ್ ಇದೆ. ಸೆಕೆಂಡ್ ಇಂಡಿಕೇಶನ್ ಏನಿರ್ತದೆ, ಶನಿಯ ಜೊತೆಗೆ ಶುಕ್ರ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಸೊ ಶನಿ ಬಂದು ಯಾರು? ಶನಿ ಬಂದು 7th lord ಆತ, 7ನೇ ಮನೆ ಅಧಿಪತಿ. ಹಾಗಾದ್ರೆ 7ನೇ ಮನೆ ಅಧಿಪತಿ ಶನಿ ಆಗಿರುವುದರಿಂದ ಎಲ್ಲೊಂದ್ ಕಡೆ ಏನಾಗುತ್ತೆ, ನಿಮ್ಗೆ ಮದುವೆ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು. ಯಾರೆಲ್ಲ ಇಷ್ಟವರೆಗೆ ಮದುವೆ ಆಗಿದ್ದೀರಾ ಅಥವಾ ಮದುವೆ ಆಗ್ಬೇಕನ್ನೋರ್ಗು ಡಿಸ್ಟರ್ಬೆನ್ಸ್ ಇದೆ, ಮದುವೆ ಆದವರಿಗೂ ಕೂಡ ಡಿಸ್ಟರ್ಬೆನ್ಸ್ ಇದೆ. ಅಲ್ಲೆಲ್ಲೊಂದ್ ಕಡೆ ಮಾನಸಿಕ ರೀತಿಯಲ್ಲಿ ಬಹಳ ಗೊಂದಲಗಳನ್ನ ಅನುಭವಿಸ್ತೀರಾ, ಮಾನಸಿಕ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಡಿಪ್ರೆಸ್ಡ್ ಕೂಡ ಆಗಿ ಬಿಡ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಅದರ ಬಗ್ಗೆ ಬಹಳ ಗಮನ ಕೊಡ್ಬೇಕು. ನಾನು ಹೇಳ್ತೀನಿ, ಯಾರಿಗೆಲ್ಲ ನ್ಯೂ ಕಪಲ್ಸ್ಗೆ ಮದುವೆ ಆಗ್ಬೇಕು ಅದನ್ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ ಅಂತ ಹೇಳ್ತೇನೆ. ಯಾರಿಗೆಲ್ಲ ಮದುವೆ ಜೀವನದಲ್ಲಿ ಆಲ್ರೆಡಿ ತೊಂದರೆ ಇದೆ, ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ತೊಂದರೆ ಇದೆ, ಅಥವಾ ಟ್ರಾವೆಲಿಂಗ್ ಮಾಡೋದಕ್ಕೆ ತೊಂದರೆ ಇದೆ, ವಿದೇಶ ಪ್ರಯಾಣಕ್ಕೆ ತೊಂದರೆ ಇದೆ ಅಂತವರೆಲ್ಲ ಸ್ವಲ್ಪ ಸಮಯ ವೆಯ್ಟ್ ಮಾಡಿ ಅಂತ ಹೇಳ್ತೇನೆ. ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಸೊ ಇದನ್ನ ಫಾಲೋ ಮಾಡಿ ನೋಡಿ, ಒಂದು ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಅನುಭವಿಸ್ಲಿಕ್ಕೆ ಅಂತೂ ಆಗುತ್ತೆ. ಒಟ್ಟಾರೆ ಪೇಷನ್ಸ್ ಇಟ್ಕೊಳ್ಬೇಕಾಗಿರೋದು ಅತಿ ಅಗತ್ಯ ಅಂತ ಹೇಳ್ತೇನೆ. ಅದು ಒಳ್ಳೆ ರಿಸಲ್ಟ್ ಅನ್ನ ಖಂಡಿತ ನಿಮ್ಮ ಪಾಲಿಗೆ ಕೊಡುತ್ತೆ. ಇನ್ನೊಂದು ಕಡೆಯಿಂದ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಗೆ ಈ ಒಂದು ಕೆಲವರೆಲ್ಲ ಈ ಟ್ರೇಡಿಂಗ್ ಮಾಡ್ತಾರೆ, ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಸೊ ಅವರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅಂದ್ರೆ ದುಡ್ಡನ್ನ ಕಳ್ಕೊಳ್ತಾರೆ. ಯಾಕಂದ್ರೆ ವ್ಯಯಾಧಿಪತಿ ಬುಧ ಬಂದು ಪಂಚಮದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ, ಪಂಚಮಾಧಿಪತಿ ಲಗ್ನದಲ್ಲಿ ಬಂದು, ಸಾರಿ ರಾಶಿಯಲ್ಲಿ ಬಂದು ನೀಚನಾಗ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಏನಾಗುತ್ತೆ, ಯಾರೆಲ್ಲ ಟ್ರೇಡಿಂಗ್ ಮಾಡ್ತೀರಾ, ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಯಾರೋ ಹಣ ಕೇಳ್ತಾರ ಅವ್ರು ಕೊಡ್ಲಿಕ್ಕೆ ಹೋಗ್ತೀರಾ, ಸೊ ಮೇ ಬಿ ಅದು ಕಳ್ಕೊಳ್ಬೇಕಾದಿತ್ತು, ಟ್ರೇಡಿಂಗ್ ಅಲ್ಲಿ ಲಾಸ್ ಆದಿತ್ತು ಅಂತ ಒಂದು ಇಂಡಿಕೇಶನ್ ಇದೆ. ಜನವರಿ ತಿಂಗಳಲ್ಲಿ ಟ್ರೇಡಿಂಗ್ ಮಾಡುವವರು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವವರು ಬಹಳ ಜಾಗರೂಕರಾಗಿ ಅಂತ ಹೇಳ್ತೇನೆ. ಅನ್ಯಥಾ ಸಮಸ್ಯೆಗಳ ಆಗರದಲ್ಲಿ ನಾವು ಸಿಕ್ಕಾಕೊಳ್ಬೇಕಾದಂತಹ ಅನಿವಾರ್ಯತೆ ಡೆಫಿನೆಟ್ ಆಗಿ ಬರ್ಬೋದು. ಸಣ್ಣ ಪರಿಹಾರ ಹೇಳ್ಕೊಡ್ತೇನೆ, ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಓಕೆನಾ? ನಿಮ್ಗೆ ಮೊದಲೇ ಕೆಲಸದಲ್ಲಿ ಪ್ರಾಬ್ಲಮ್ ಇದೆ ಅಥವಾ ಕೆಲಸದಲ್ಲಿ ನಿಮ್ಗೆ ಪ್ರೆಷರ್ ಮೊದಲೇ ಇದೆ, ಕೆಲವರಿಗೆಲ್ಲ ಕೆಲಸ ಸಿಗುವುದಿಲ್ಲ ಅಂತ ಕೂಡ ಅವರಿಗೆ ಸಮಸ್ಯೆ ಇದೆ, ಅಥವಾ ಮುಂದೆ ಹೋದಾಗ ಖಂಡಿತ ನಿಮ್ಗೆ ಕೆಲಸ ಸಿಗುತ್ತೆ, ಹೆದರುವಂತ ಅವಶ್ಯಕತೆ ಇಲ್ಲ. 2025ರಲ್ಲಿ ಡೆಫಿನೆಟ್ ಆಗಿ ಕೆಲಸ ಸಿಗುತ್ತೆ. ಈ ಜನವರಿ ತಿಂಗಳಲ್ಲಿ ಇಂತಹ ಕೆಲವೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗುವುದರಿಂದ ಪ್ರಿಕಾಷನ್ ಪಡ್ಕೊಳ್ಳಿಕ್ಕೆ ಇದು ತುಂಬಾ ನಿಮ್ಗೆ ಅನುಕೂಲ ಅಂತ ಹೇಳ್ತೇನೆ. ಸೊ ಅರ್ಥ ಮಾಡ್ಕೊಳ್ಳಿ, ಗೆದ್ದೇ ಗೆಲ್ತೀರಾ. ಪರಿಹಾರ ಏನ್ ಮಾಡ್ಕೊಳ್ಬೇಕು, ನಿಮ್ಗೆ ಬಿಳಿ ಅವರೆ ಸಿಗುತ್ತೆ. ಬಿಳಿ ಅವರೆಕಾಳನ್ನ ಮನೆಯಲ್ಲಿ ತಂದಿಟ್ಕೊಳ್ಳಿ. ಅದು ಕೂಡ ನಿಮ್ಗೆ ಶುಕ್ರವಾರ ದಿವಸ ಬಿಳಿ ಅವರೆಕಾಳು 600 ಗ್ರಾಮ್ ಅವರೆಕಾಳನ್ನ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಪ್ರಾರ್ಥನೆ ಮಾಡಿ ಯಾವ್ದಾದ್ರು ದೇವಿ ಟೆಂಪಲ್ ಅಲ್ಲಿ ಇಟ್ಟು ಬನ್ನಿ ಅಂತ ಹೇಳ್ತೇನೆ, ಅಥವಾ ಯಾರಿಗಾದ್ರೂ ನಿಮ್ಮ ಕೈಯಿಂದ ದಾನ ಮಾಡಿ ಅಂತ ಹೇಳ್ತೇನೆ. ಇದನ್ನ ಜನವರಿ ತಿಂಗಳ ಶುಕ್ರವಾರ ಶುಕ್ರವಾರ ದಿವಸ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಖಂಡಿತ ಕರ್ಕಾಟಕ ಲಗ್ನದವರು ಜನವರಿ ತಿಂಗಳಲ್ಲಿ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿಂದ ಮುಕ್ತರಾಗ್ಬಿಡ್ತಾರೆ. ನೆಕ್ಸ್ಟ್ ಬಂದ್ಮೇಡ ಸಿಂಹರಾಶಿ. ಸಿಂಹರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಬಂದಿರುವಂತ ಪ್ಲಾನೆಟ್ಸ್ ಬಂದು ಶನಿ ಮಹಾರಾಜ. ಶನಿ ಮಹಾರಾಜ ಇಲ್ಲಿ 7th house result ಅನ್ನ ಕೊಡ್ತಾ ಇದ್ದಾನೆ, ಮತ್ತೆ 6ನೇ ಮನೆ. ಓಕೆನಾ? ಇದರ ಮುಖಾಂತರ ಎರಡು ರಿಸಲ್ಟ್ ಅಂತೂ ಬರುತ್ತೆ ನಿಮ್ಗೆ. ಒಂದನೇದಾಗಿ ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ ಅಥವಾ ನಿಮ್ಗೆ ಮದುವೆ ಆಗಿದೆ, ನಿಮ್ಮ ಪಾರ್ಟ್ನರ್ ಅವರಿಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದನ್ನ ನೋಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಮದುವೆ ಜೀವನದಲ್ಲಿ ಡಿಸ್ಪ್ಯೂಟ್ ಆಗದಂತೆ ಎಚ್ಚರ ವಹಿಸಿ, ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆನಂತರ ಏನಾಗುತ್ತೆ, ಶನಿ ಮಹಾರಾಜ ಶುಕ್ರನ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ ಅಂದಾಗ ಕೆಲವೊಂದ್ ಕಡೆ ಮದುವೆ ಆಗ್ಲಿಕ್ಕೆ ಬೇಕಾ, ಯಾರಿಗೆಲ್ಲ ಯೋಗ್ಯ ವಯಸ್ಕರಿದೆ ಅವ್ರಿಗೆ ಮದುವೆ ಆಗುತ್ತೆ ಅಥವಾ ಅವ್ರಿಗೆ ಮದುವೆ ಫಿಕ್ಸ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಖಂಡಿತ ಸಿಂಹ ರಾಶಿಯವರು ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಥವಾ ಒಂದು ಮದುವೆಗೆ ಬೇಕಾಗಿ ಪ್ರೊಸೀಡ್ ಆಗ್ಬೋದು ನೀವು. ಆ ಒಂದು ಯೋಗ ಬಗ್ಗೆ ಜನವರಿ ತಿಂಗಳಲ್ಲಿ ಬಂದು ನಿಂತಿದೆ. ಖಂಡಿತ ಯೋಗ್ಯ ವಯಸ್ಕರಿಗೆ ಮದುವೆ ಆಗುವಂತ ಯೋಗ ಡೆಫಿನೆಟ್ ಆಗಿದೆ, ಅದರ ಬಗ್ಗೆ ನೀವು ಪ್ರೊಸೀಡ್ ಆಗ್ಬೋದು, ಏನು ತೊಂದರೆ ಇಲ್ಲ. ಸೆಕೆಂಡ್ ರಿಸಲ್ಟ್ ಏನಿರ್ತದೆ ನಿಮ್ಗೆ, 4ನೇ ಮನೆಯಲ್ಲಿ ಬುಧ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಇದರ ಅರ್ಥ ಏನು, ಅಲ್ಲಿ ವೃಶ್ಚಿಕ ರಾಶಿ ಇದೆ. ಸೊ ನಿಮ್ಮ ಮನೆಯಲ್ಲಿ ಪರಿವರ್ತನೆ, ಮನೆ ಕೆಲವರೆಲ್ಲ ಮನೆಯನ್ನ ಡೆಮೊಲಿಷ್ ಮಾಡಿ ಹೊಸ ಮನೆ ಮಾಡುವಂಥದ್ದು, ಮನೆಯನ್ನ ರಿಪೇರಿ ಮಾಡುವಂಥದ್ದು, ಮನೆಗೆ ಪೇಂಟ್ ಮಾಡುವಂಥದ್ದು, ತೋ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಆ ಗುರು ಅದನ್ನು ನೋಡ್ತಾ ಇದ್ದಾನೆ ಅಂದಾಗ ಖಂಡಿತವಾಗಿಯೂ ಮನೆ ವಿಚಾರದಲ್ಲಿ ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ನಿಮ್ಮಲ್ಲಿ ಇರುವುದರಿಂದ, ಅಲ್ಲಿ ಒಂದು ಪರಿವರ್ತನೆಯನ್ನು ನೀವು ಕಂಡುಕೊಳ್ಳುವುದರಿಂದ ಅದು ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕೂಡ ನಿಮ್ಗೆ ಕ್ರಿಯೇಟ್ ಮಾಡ್ಲಿಕ್ಕೆ ರೆಡಿಯಾಗಿ ನಿಂತಿದೆ. ಖಂಡಿತ ಅದಕ್ಕೆ ಬೇಕಾಗಿ ಪ್ರೊಸೀಡ್ ಆಗಿ ಏನೂ ತೊಂದರೆ ಇಲ್ಲ. ನೀವೀಗ ಪರಿಹಾರ ಸರ್, ಪರಿಹಾರ ನನ್ನ ಲೆಕ್ಕದಲ್ಲಿ ನಿಮ್ಗೆ ಅಗತ್ಯ ಇಲ್ಲ ಅಂತ ಹೇಳ್ತೇನೆ. ಯಾಕಂದ್ರೆ ಒಳ್ಳೆ ಫೇವರಬಲ್ ರಿಸಲ್ಟ್ ಬರುತ್ತೆ ನಿಮ್ಗೆ. ಸ್ವಲ್ಪ ನಿಮ್ಮ ಬುದ್ಧಿಯನ್ನ ಓಡಿಸಿ ಬುದ್ಧಿಯನ್ನ ಉಪಯೋಗ ಮಾಡಿ ಅಂತ ಹೇಳ್ತೇನೆ. ಡಿಸ್ಪ್ಯೂಟ್ ಆಗದಂತೆ ನೋಡ್ಕೊಳ್ಳುವುದೇ ಅತ್ಯುತ್ತಮವಾದ ಲಕ್ಷಣ. ಅದೇ ರೀತಿ ಮನೆ ವಿಚಾರದಲ್ಲಿ, ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ಕೂಡ ಯಾರಿಗೆ ನೀವು ಕಾಂಟ್ರಾಕ್ಟ್ ಕೊಡ್ತಾ ಇದ್ದೀರಾ ಅದು ದೊಡ್ಡ ವಿಚಾರವಾಗುತ್ತೆ ಇಲ್ಲಿ. ಸೊ ಇಷ್ಟನ್ನ ಫಾಲೋ ಮಾಡಿದಾಗ ಯಾವುದೇ ಪರಿಹಾರ ಮಾಡುವಂತ ಅಗತ್ಯ ಇಲ್ಲ. ನ್ಯಾಚುರಲ್ ಆಗಿ ನಾರ್ಮಲ್ ಆಗಿ ಇದ್ದು ಬಿಡಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ ಈ ಒಂದು ಜನವರಿ ತಿಂಗಳಲ್ಲಿ ಸಿಂಹರಾಶಿಯವರು ಪಡೆಯುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಮೇಡ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಏನಾಗುತ್ತೆ, ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಬಂದು ಶುಕ್ರ ಮಹಾರಾಜ. ಓಕೆ, ಶುಕ್ರ ಮಹಾರಾಜ ಇಲ್ಲಿ 6ನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದಾನೆ. ಓಕೆ, ಶುಕ್ರ ಮಹಾರಾಜ ಯಾರಿ ಜಾತಕಕ್ಕೆ ಭಾಗ್ಯಾಧಿಪತಿ ಮತ್ತೆ ಆತ ಧನಾಧಿಪತಿ. 6ನೇ ಮನೆಯಲ್ಲಿ ಶನಿ ಜೊತೆಗಿದ್ದಾನಂದಾಗ ನಿಮ್ಗೆ ಬಂದಂತ ಹಣಕಾಸನ್ನ ನೀವೆಲ್ಲೊಂದ್ ಕಡೆ ಲೋನ್ ಕಟ್ಟಿಗೆ ವಿನಿಯೋಗ ಮಾಡ್ತೀರಿ ಅಂತ ಇಂಡಿಕೇಶನ್, ಅಥವಾ ಯಾರಿಗಾದ್ರೂ ವಾಪಸ್ ಕೊಡ್ಬೇಕು ಅವ್ರಿಗೆಲ್ಲ ನೀವು ಬಟವಾಡೆ ಮಾಡ್ತೀರಿ ಅಂತ ಒಂದು ಇಂಡಿಕೇಶನ್, ಅದನ್ನ ಖಂಡಿತ ಮಾಡ್ಬೋದು, ಅದರಲ್ಲಿ ತೊಂದರೆ ಅಂತೂ ಖಂಡಿತ ಅಲ್ಲ. ಇನ್ನೊಂದು ರಿಸಲ್ಟ್ ಏನಿರ್ತದೆ ಅಂದ್ರೆ ಅಲ್ಲಿ ಶನಿ ಮಹಾರಾಜ ಇದ್ದಾನೆ, ಆಲ್ರೆಡಿ ಆತ ಸ್ವಗೃಹಿ ಆಗಿದ್ದಾನೆ, ಮೂಲ ತ್ರಿಕೋನ ರಾಶಿಯಲ್ಲಿದ್ದಾನೆ, ನಿಮ್ಗೆ ಶನಿಯ ಬಲ ಇದೆ, ಆನಂತರ ಗುರು ಬಲ ಕೂಡ ಇದೆ. ಒಂದು ಕಡೆಯಿಂದ ಭಾಗ್ಯದಲ್ಲಿ ಗುರು ಹೋಗ್ತಾ ಇದ್ದಾನೆ, ಮತ್ತೆ ಚಂದ್ರನಿಗೆ 6ನೇ ಮನೆಯಲ್ಲಿ ಶನಿ ಹೋಗ್ತಾ ಇದೆ. ಇದು ಎರಡು ಕೂಡ ಫೇವರಬಲ್ ಆಗಿರುವುದರಿಂದ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಅನಾರೋಗ್ಯದಿಂದ, ಒಂದಷ್ಟು ಶತ್ರುಕಾಟದಿಂದ ಮುಕ್ತರಾಗುವಂತಹ ಯೋಗ ಭಾಗ್ಯ ಜನವರಿ ತಿಂಗಳಲ್ಲಿ ನಿಮ್ಗಂತೂ ಕ್ರಿಯೇಟ್ ಆಗಿದೆ. ಇನ್ನೊಂದು ರಿಸಲ್ಟ್ ಏನು ಅಂತಂದ್ರೆ, ಬಹಳ ವಿಶೇಷವಾಗಿ ಎಲ್ಲೊಂದ್ ಕಡೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಪರಿವರ್ತನೆ ಬರುವಂತದ್ದು, ಚೇಂಜಸ್ ಆಗುವಂಥದ್ದು ಅಲ್ವಾ. ಒಂದು ಕೆಲಸ ಬಿಟ್ಟು ಮತ್ತೊಂದು ಕಡೆಗೆ ಹೋಗಿ, ಅಥವಾ ನಿಮ್ಗೇನೋ ಆ ಸ್ಟೇಟಸ್ ಕ್ರಿಯೇಟ್ ಆಗ್ಬೇಕು, ಅಥವಾ ಅಲ್ಲಿ ಅಧಿಕಾರಕ್ಕೆ ಹೋಗ್ಬೇಕು, ಅಥವಾ ದೊಡ್ಡ ಮಟ್ಟಕ್ಕೆ ನಾನು ಬೆಳಿಬೇಕು ಅಂತ ನಿಮ್ಗೇನೋ ತೀವ್ರ ಇಚ್ಛೆ ಇದ್ದಲ್ಲಿ ಅದು 100% ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಮಟ್ಟಿಗೆ ಪರಿವರ್ತನೆಗೆ ಒಂದು ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿದೆ. ಅದರ ಜೊತೆಗೆ ನಿಮ್ಮ ಒಂದು ಜಾತಕವನ್ನು ಕೂಡ ವಿಮರ್ಶೆಗೊಳಪಡಿಸಿ ಏನು ಆ ಯೋಗ ಭಾಗ್ಯ ನಿಮ್ಮ ಜಾತಕದಲ್ಲಿ ಆಲ್ರೆಡಿ ಇದೆಯಾ ಅಂತ ನೋಡಿಕೊಂಡು ಮುಂದುವರಿಯುವುದು ಅತ್ಯುತ್ತಮವಾದ ಲಕ್ಷಣ. ಅದನ್ನ ಮಾಡಿ ನೋಡಿ, ಖಂಡಿತ ಗೆದ್ದೇ ಗೆಲ್ತೀರಾ. ಪರಿಹಾರ ಏನ್ ಮಾಡ್ಕೊಳ್ಬೇಕು ಇದಕ್ಕೆ ಬೇಕಾಗಿ ನಾನು ಹೇಳ್ತೀನಿ, ನೀವು ಶುಕ್ರವಾರ ಶುಕ್ರವಾರ ದಿವಸ ದೇವಿಯ ಟೆಂಪಲ್ಗೆ ಹೋಗಿ ಅಂತ ಹೇಳ್ತೇನೆ. ಅಲ್ಲಿ ಪೂಜೆ ಕೊಟ್ಟು ಪ್ರದಕ್ಷಿಣೆ ಹಾಕೊಂಡು ಬನ್ನಿ ಅಂತ ಹೇಳ್ತೇನೆ. ಸೊ ಇದೊಂದೇ ಪರಿಹಾರ ಸಾಕು ನಿಮ್ಮ ಪಾಲಿಗೆ. ಅದು ಜನವರಿ ತಿಂಗಳ ಪ್ರತಿ ಶುಕ್ರವಾರ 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 ನಮ್ಮ ಕನ್ಯಾ ರಾಶಿಯವರು ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ದೇವಿ ಟೆಂಪಲ್ಗೆ ಹೋಗುವುದನ್ನ ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದೊಳ್ಳೆಯ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆಯನ್ನ ಕಾಣುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಜನವರಿ ತಿಂಗಳಲ್ಲಿ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಮೇಲೆ ತುಲಾರಾಶಿ. ತುಲಾರಾಶಿ ಅವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಒಂದು ಕೇತು ಮಹಾರಾಜ. ಕೇತು ಮಹಾರಾಜ ಈ ಜಾತಕದಲ್ಲಿ 12th house result ಕೊಡ್ತಾ ಇದ್ದಾನೆ, 12ನೇ ಮನೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ಅದರ ಅರ್ಥ ಏನಂದ್ರೆ 12th house ಬಂದು ನಿಮ್ಮ ಅನಾರೋಗ್ಯ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗ್ಬೋದು, ಹಾಸ್ಪಿಟಲ್ಗೆ ಹೋಗುವಂತಹ ಒಂದು ಯೋಗ ಕೂಡ ನಿಮ್ಮ ಪಾಲಿಗೆ ಬರ್ಬೋದು ಅಂತ ಹೇಳ್ತೇನೆ. ಬಹಳ ಜಾಗರೂಕರಾಗಿರಿ. ಹೆಲ್ತ್ ಅಲ್ಲಿ ಸ್ವಲ್ಪ ತೊಂದರೆ ಬಂದ್ರು ಕೂಡ ಅದರಲ್ಲೂ ಕೂಡ ನಿಮಗೆ ನರಕ್ಕೆ ಸಂಬಂಧಪಟ್ಟದ ದೋಷಗಳು ಕಾಡುವಂತ ಸಾಧ್ಯತೆಗಳೇ ತೀರಾ ಜಾಸ್ತಿ. ಕಾಲಿಗೆ ಸಂಬಂಧಪಟ್ಟಂತ ತೊಂದರೆಗಳಿಂದ ನೀವು ಬಳಲಬಹುದು ಅಂತ ಇಂಡಿಕೇಶನ್ ಇದೆ. ಆನಂತರ ಟ್ರಾವೆಲಿಂಗ್ ಮಾಡುವಾಗ, ವಿದೇಶ ಪ್ರಯಾಣ ಮಾಡುವಾಗ ಕೂಡ ತೊಂದರೆಗಳಾಗ್ಬೋದು, ಅಥವಾ ಅದು ಡಿಸ್ಕನೆಕ್ಟ್ ಆಗ್ಬೋದು, ಅಥವಾ ಅಲ್ಲಿ ಅದು ಎಲ್ಲೊಂದ್ ಕಡೆ ಆ ತೊಂದರೆಗೊಳಗಾಗಿ ಸ್ಟ್ರಕ್ ಆಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಅದರ ಬಗ್ಗೆ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಇನ್ನೊಂದ್ ಕಡೆಯಲ್ಲಿ ಏನಾಗುತ್ತೆ, ನಿಮ್ಗೆ ಎಲ್ಲೊಂದ್ ಕಡೆ ಧನಸ್ಥಾನದಲ್ಲಿ ಅಲ್ವಾ, ಕೇತುವಿನ ಡಿಸ್ಪೋಸಿಟರ್ ಯಾರು ಇರ್ತಾನೆ, ಬುಧ. ಬುಧ ಏನ್ ಮಾಡ್ತಾನೆ, ಧನಸ್ಥಾನದಲ್ಲಿ ಇದ್ದಾನೆ. ಧನಸ್ಥಾನದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ನೀವು ಕೊಂಚ ವಿಚಲಿತರಾಗ್ಬಿಡ್ತೀರಾ, ಸಮಸ್ಯೆ ಕ್ರಿಯೇಟ್ ಆಗ್ಬೋದು. ಮಲ್ಟಿಪಲ್ ಆಗಿ ನಿಮ್ಗೆ ಎಲ್ಲೊಂದ್ ಕಡೆ ಹಣಕಾಸನ್ನ ಅರ್ನ್ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಅದಕ್ಕೆ ಬೇಕಾದ್ರೆ ನೀವು ಪ್ರಯತ್ನ ಮಾಡಿ, ಖಂಡಿತ ಅದು ಬರುತ್ತೆ, ಹಣ ಅಂತೂ ಬರ್ಬೋದು. ಬಟ್ ಏನಾಗುತ್ತೆ ಗೊತ್ತಾ, ಯಾವಾಗ ಎರಡನೇ ಮನೆಯಲ್ಲಿ ನಿಮ್ಗೆ ಬೆನಿಫಿಕ್ ಪ್ಲಾನೆಟ್ಸ್ ಇರುತ್ತೆ, ಅದು ಬುಧ ಇರ್ಬೋದು, ಚಂದ್ರ ಇರ್ಬೋದು, ಗುರು ಇರ್ಬೋದು, ಶುಕ್ರ ಇರ್ಬೋದು, ಅಥವಾ ಎರಡನೇ ಮನೆ ಅವಾಗ ಏನಾಗುತ್ತೆ, ಯಾರಿಗಾದ್ರು ಕೊಟ್ಟ ಹಣ ವಾಪಸ್ ಕೇಳಲಿಕ್ಕೂ ಆಗುದಿಲ್ಲ, ಅಥವಾ ನೀವು ಮಾಡಿದ ಕೆಲಸಕ್ಕೆ ಇಂತಿಷ್ಟು ಫೀಸ್ ಅಂತ ಹೇಳಲಿಕ್ಕೂ ನಿಮ್ಮಿಂದ ಆಗದಂತ ವಿಚಾರ. ಅವಾಗ ಏನಾಗುತ್ತೆ, ಅದು ಎಲ್ಲೋ ಒಂದ್ ಕಡೆ ತೊಂದರೆಗೊಳಗಾಗುವಂತ ಸಾಧ್ಯತೆಗಳು ಇದೆ. ಅಂದ್ರೆ ನಿಮ್ಮಲ್ಲಿ ಆ ಖಡಕ್ತನ, ಖಡಕ್ ಅಂದ್ರೆ ನಿಮ್ಮಲ್ಲಿ ಸ್ಟ್ರಾಂಗ್ನೆಸ್ ಏನುಂಟು ಇಲ್ಲದೆ ಹೋಗಿ ಹಣಕಾಸಿನ ವಿಚಾರದಲ್ಲಿ ಕೂಡ ನೀವು ಸಮಸ್ಯೆಯನ್ನು ಅನುಭವಿಸುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದರ ಬಗ್ಗೆ ಗಮನ ಕೊಡಿ. ಮುಖ್ಯವಾಗಿರುವಂತ ರಿಸಲ್ಟ್ ಏನಿರ್ತದೆ ನಿಮ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಯಾರೆಲ್ಲ 40ರಿಂದ 49 ರನ್ನಿಂಗ್ ಆಗ್ತಾ ಉಂಟು ಅವ್ರಿಗೆ ತೊಂದರೆ ಆಗ್ಬೋದು. ಯಾರಿಗೆಲ್ಲ ಗುರು ದಶೆ ನಡೀತಾ ಉಂಟು ಅವ್ರಿಗೆ ತೊಂದರೆ ಆಗ್ಬೋದು, ಯಾರಿಗೆಲ್ಲ ಬುಧ ದಶೆ ನಡೀತಾ ಉಂಟು ಅವ್ರಿಗೆ ತೊಂದರೆ ಆಗ್ಬೋದು, ಯಾರಿಗೆಲ್ಲ ರಾಹು ಮತ್ತೆ ಕೇತು ದಶೆ ನಡೀತಾ ಉಂಟು ಅವ್ರಿಗೆ ಸ್ವಲ್ಪ ಜಾಸ್ತಿನೇ ತೊಂದರೆ ಆಗ್ಬೋದು ಅಂತ ಹೇಳ್ತೇನೆ. ನಮ್ಮ ಒಂದು ತುಲಾ ರಾಶಿಯವರಿಗೆ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಪರಿಹಾರಾರ್ಥವಾಗಿ ನೀವೇನಪ್ಪ ಮಾಡ್ಬೇಕು, ನಾನು ಹೇಳ್ತೀನಿ ಮಂಗಳವಾರ ಮಂಗಳವಾರ ದಿವಸ ಗಣಪತಿ ಟೆಂಪಲ್ಗೆ ಹೋಗುವುದು ಅತ್ಯುತ್ತಮವಾದ ಪರಿಹಾರ. ಅಲ್ಲಿ ಹೋಗಿ ಸೇವೆ ಮಾಡಿ ಅಂತ ಹೇಳ್ತೇನೆ. ಗಣಪತಿಯ ಸೇವೆ ಮಾಡಿ, ಗಣಪತಿ ಟೆಂಪಲ್ಗೆ ಹೋಗಿ ಸೇವೆ ಮಾಡಿ, ಯಾವುದೇ ಒಂದು ರೂಪದಲ್ಲಿ ಮಾಡಿ, ಅಥವಾ ನೀವು ಸೇವಾರ್ಥವಾಗಿ ಅಲ್ಲಿ ಪೂಜೆಯನ್ನು ಕೊಟ್ಟು ಕೊಟ್ಟು ಪ್ರದಕ್ಷಿಣೆ ಹಾಕೊಂಡು ಬನ್ನಿ ಅಂತ ಹೇಳ್ತೇನೆ. ಪ್ರತಿ ಮಂಗಳವಾರ, ಅದು ಕೂಡ ಜನವರಿಯ ಪ್ರತಿ ಮಂಗಳವಾರ ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ನಮ್ಮ ತುಲಾ ರಾಶಿಯವರು ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಬೇಡ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನ್ ರವಿ ಮಹಾರಾಜ. ರವಿ ಮಹಾರಾಜ ಎಲ್ಲಿದ್ದಾನೆ? ಆತ ದ್ವಿತೀಯ ಸ್ಥಾನದ ರಿಸಲ್ಟ್ ಕೊಡ್ತಾ ಇದ್ದಾನೆ, ಎರಡನೇ ಮನೆಯ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ರವಿ ಮಹಾರಾಜ ಯಾರು ಈ ಜಾತಕಕ್ಕೆ? ಆತ ಆ ದಶಮಾಧಿಪತಿ ಮತ್ತೆ ಯೋಗಕಾರಕ ಕೂಡ. ಎರಡನೇ ಮನೆಯಲ್ಲಿರುತ್ತೆ, ಖಂಡಿತ ಕಾರ್ಯಕ್ಷೇತ್ರದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು ಅಥವಾ ಕಾರ್ಯಕ್ಷೇತ್ರದಲ್ಲಿ ಒಂದು ಸ್ಟೇಟಸ್ ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿ, ಅದು ಒಂದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ. ಆನಂತರ ಯಾವಾಗ ಸೂರ್ಯ ಬರ್ತಾನೆ ಆವಾಗ ಒಂದು ಮಾತೊಂದು ನೆನ್ಪಿಟ್ಕೊಳ್ಬೇಕು. ಅಲ್ಲಿ ಏನಾಗುತ್ತೆ, ನಿಮ್ಮ ಹೆಲ್ತ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಅಂದ್ರೆ ಹೀಟ್ ಜನರೇಟ್ ಆಗ್ಬೋದು, ಜ್ವರ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇರೋದ್ರಿಂದ ಅದ್ರ ಬಗ್ಗೆ ಪ್ರಿಕಾಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ಅಲ್ಲಿಂದ ಕೂಡ ನೀವು ಪಡಿಬೋದು. ಮೂರನೇದಾಗಿ ಏನಾಗುತ್ತೆ, ಎಲ್ಲೊಂದ್ ಕಡೆ ಸೂರ್ಯನ ರಾಶ್ಯಾಧಿಪತಿ ಬಂದು ಗುರು ಮಹಾರಾಜ. ಗುರು ಮಹಾರಾಜ ಏನ್ ಮಾಡ್ತಾನೆ, ಆತ ಏಳನೇ ಮನೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾನೆ, ಆ ರಾಶಿಯಲ್ಲಿ ಬುಧ ಇದ್ದಾನೆ. ಹಾಗಾದ್ರೆ ಮಕ್ಕಳ ವಿಚಾರಗಳು, ಮಕ್ಕಳ ಮದುವೆ ವಿಚಾರಗಳು ಒಂದಷ್ಟು ಟೆನ್ಷನ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ನಿಮ್ಗೆ ಮಕ್ಕಳ ಮದುವೆ ನೋಡಿ, ಮಕ್ಕಳಿಗೆ ಮದುವೆ ಅಂತೂ ಆಗುತ್ತೆ. 2025ರಲ್ಲಿ ನಿಮ್ಮ ಮಕ್ಕಳಿಗೆ ಏನು ಪ್ರಯತ್ನ ಮಾಡಿದ್ರೆ ಮೇ ಬಿ ಮದುವೆ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಚಿಂತೆ ಮಾಡ್ಬೇಕಂತ ಅಗತ್ಯ ಇಲ್ಲ. ಬಟ್ ಈಗ ತಯಾರಿ ನಡೆಸಬೇಕಾದ್ರೆ ಅಥವಾ ಅದಕ್ಕೆ ಬೇಕಾಗಿ ಒಂದು ಮುನ್ನಡಿ ಇಡಬೇಕಾದ್ರೆ, ಮುಂದಡಿ ಇಡಬೇಕಾದ್ರೂ ಕೂಡ ಎಲ್ಲೊಂದ್ ಕಡೆ ಡಿಸ್ಟರ್ಬೆನ್ಸ್ ಆಗಿರುತ್ತೆ ನಿಮ್ಗೆ, ಪರವಾಗಿಲ್ಲ. ಬಟ್ ನೆಕ್ಸ್ಟ್ ಏನಾಗುತ್ತೆ ನಿಮ್ಗೆ, ನಿಮ್ಮ 11ನೇ ಮನೆಯಲ್ಲಿರುವಂತಹ ಕೇತು ಮಹಾರಾಜ ಸಿಂಹರಾಶಿಗೆ ಬರ್ತಾನೆ ಅಲ್ವಾ. ಆ ನಂತರ ಮಕ್ಕಳ ಮದುವೆ ಜೀವನಕ್ಕೆ ಸಂಬಂಧಪಟ್ಟದ ಏನು ಡಿಸ್ಟರ್ಬೆನ್ಸ್ ಇತ್ತು ಅಥವಾ ಏನು ಅಡೆತಡೆ ಇತ್ತು ಅದೆಲ್ಲ ನಿವಾರಣೆ ಆಗುತ್ತೆ. ಖಂಡಿತ 2025ರಲ್ಲಿ ಅದಕ್ಕೆ ಬೇಕಾದಂತ ಒಂದು ಫೇವರಬಲ್ ರಿಸಲ್ಟ್ ಅನ್ನು ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಅಂತೂ ಡೆಫಿನೆಟ್ ಆಗಿದೆ. ಓಕೆನಾ? ಹೆಲ್ತ್ ಅನ್ನ ನೋಡ್ಕೊಳ್ಳಿ, ನರಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ಇರುವುದರಿಂದ ಆರೋಗ್ಯದ ಬಗ್ಗೆ ತುಂಬಾನೇ ಗಮನ ಕೊಡಬೇಕಾದಂತ ಅನಿವಾರ್ಯತೆ. ಮಕ್ಕಳ ವಿಚಾರದಲ್ಲಿ ಚಿಂತೆ ಅಂತೂ ಇರುತ್ತೆ, ಬಟ್ ಅದು ಸಾಲ್ವ್ ಕೂಡ ಆಗುತ್ತೆ, ಚಿಂತೆ ಮಾಡ್ಬೇಕಂತ ಆಗುತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಇಲ್ಲಿ ನಿಮ್ಗೆ ತುಂಬಾ ಪೀಡಾಕಾರಕನಾಗಿ ಬಂದಿರುವಂತದ್ದು ನಿಮ್ಮ ರಾಶಿಯಲ್ಲಿರುವಂತಹ ಬುಧ. ಬುಧ ಬಂದು ಅಷ್ಟಮಾಧಿಪತಿ ಆಗಿರ್ತಾನೆ ಬುಧ, ಮತ್ತೆ ಲಾಭಾಧಿಪತಿ ಆಗಿರ್ತಾನೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಬುಧನಿಂದ ಒಂದಷ್ಟು ಟೆನ್ಷನ್ ಅನ್ನ, ಒಂದಷ್ಟು ಮೆಂಟಲ್ ಇರಿಟೇಷನ್ ಅನ್ನ ಪಡ್ಕೊಳ್ಬೇಕಾದೀತು, ಅಥವಾ ಒಡ ಹುಟ್ಟಿದವರ ಜೊತೆಗೆ ಮತಭೇದಗಳು ಉಂಟಾಗಿ ಅಲ್ಲಿಂದ ಕೂಡ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ನೀವೇನ್ ಮಾಡ್ಬೇಕು, ಬುಧವಾರ ಬುಧವಾರ ದಿವಸ, ಆದ್ರೂ ಜನವರಿ ಪೂರ್ತಿ, ಓಕೆನಾ, ಜನವರಿ ತಿಂಗಳ ಬುಧವಾರ ಬುಧವಾರ ದಿವಸ 500 ಗ್ರಾಮ್ ಹೆಸರು ಕಾಳನ್ನ ತಂದು ಅದನ್ನ ಗ್ರೀನ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಪ್ರಾರ್ಥನೆ ಮಾಡಿ ಅದನ್ನ ಯಾವ್ದಾದ್ರು ದೇವಸ್ಥಾನದಲ್ಲಿ, ಟೆಂಪಲ್ ಅಲ್ಲಿ ಇಟ್ಟು ಬನ್ನಿ ಅಂತ ಹೇಳ್ತೇನೆ. ಅಥವಾ ಯಾರಿಗಾದ್ರೂ ನೀವು ಅದನ್ನ ದಾನ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ನಿಮ್ಗೆ ಜನವರಿ ತಿಂಗಳಲ್ಲಿ ಅದೇನು ಎಡವಟ್ಟಾಗ್ಬೇಕು ಅಥವಾ ತೊಂದರೆ ಆಗ್ಬೇಕು ನಮ್ಮ ವೃಶ್ಚಿಕ ರಾಶಿಯವರಿಗೆ, ಮೇ ಬಿ ಅದರಿಂದ ಮುಕ್ತರಾಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಬಟ್ ನಿಮ್ಗೆ ಫೇವರಬಲ್ ರಿಸಲ್ಟ್ ಎಲ್ಲಿರ್ತದೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿರುತ್ತೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಅಲ್ಲಿಂದಲೇ ನಿಮ್ಮ ಒಂದಷ್ಟು ಸಮಸ್ಯೆಗಳನ್ನ, ಒಂದಷ್ಟು ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ನಿಮ್ಗೆ ಕ್ರಿಯೇಟ್ ಆಗುತ್ತೆ.
ನೆಕ್ಸ್ಟ್ ಬಂದ್ಬೇಡ ಧನುರಾಶಿ. ಧನುರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಒಂದು ಬುಧ ಮಹಾರಾಜ. ಬುಧ ಮಹಾರಾಜ ಈ ಜಾತಕದಲ್ಲಿ 12th house result ಅನ್ನ ಕೊಡ್ತಾ ಇದ್ದಾನೆ, 12ನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದಾನೆ. ಸೊ ಇಲ್ಲೇನಾಗುತ್ತೆ, ಬುಧ ಮಹಾರಾಜ ಯಾರು? ಆತ ದಶಮಾಧಿಪತಿ, ಆನಂತರ ಆತ 7th lord, 7ನೇ ಮನೆ ಅಧಿಪತಿ. ಎಲ್ಲೊಂದ್ ಕಡೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ, ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ, ಅದಕ್ಕೆ ಬೇಕಾಗಿ ಒಂದು ತೀವ್ರಗತಿಯ ಪ್ರಯತ್ನ ಮಾಡ್ತೀರಾ ಅನ್ನೋ ಒಂದು ಇಂಡಿಕೇಶನ್ ಇದೆ. ಖಂಡಿತ ನೀವು ಮಾಡ್ಬೋದು, ಬಟ್ ಬೇಗನೆ ಅದು ಚೇಂಜಸ್ ಬರ್ತದೆ ನಾನಂತೂ ಹೇಳುದಿಲ್ಲ. ಬಟ್ ಪ್ರಯತ್ನ ಮಾಡೋದಕ್ಕೆ ಏನು ತೊಂದರೆ ಇಲ್ಲ, ನೀವು ಪ್ರಯತ್ನ ಮಾಡ್ಬೋದು, ಮುಂದೆ ಹೋಗಿ ಅದರ ರಿಸಲ್ಟ್ ಅಂತೂ ಖಂಡಿತ ಬಂದೇ ಬರ್ತದೆ. ಎರಡನೇದಾಗಿ 12ನೇ ಮನೆ ಬಂದು ಆರೋಗ್ಯ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಮನ್ನ ಕಾಡುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ ಅಂತ ಹೇಳಿದ್ರೆ ಅದರ ಬಗ್ಗೆ ತುಂಬಾ ಗಮನ ಕೊಡಬೇಕಾದಂತ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಮೂರನೇದಾಗಿ ಏನಾಗುತ್ತೆ, ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಅಥವಾ 7th lord ಆಗಿ ಎಲ್ಲಿದ್ದಾನೆ, ತನ್ನಿಂದ 6ನೇ ಮನೆ ಮತ್ತೆ ಆತ 12ನೇ ಮನೆಯಲ್ಲಿ ಇರುವುದರಿಂದ ಮ್ಯಾರಿಡ್ ಲೈಫ್ಗೆ ಸಂಬಂಧಪಟ್ಟಂತೆ ಕೂಡ ಮಾತಿನಿಂದ ಡಿಸ್ಟರ್ಬೆನ್ಸ್ ಆಗ್ಬೋದು. ಕೆಲವೊಂದು ಬಾರಿ ಬೆಡ್ರೂಮ್ ಲೈಫ್ ಕೂಡ ತೊಂದರೆಗೊಳಗಾಗಿ ಅಲ್ಲಿಂದ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಎಲ್ಲೋ ಒಂದು ಕಡೆ ಬಿರುಕು ಬಿಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ದಯವಿಟ್ಟು ಎಲ್ಲೋ ಒಂದ್ ಕಡೆ ಇದಕ್ಕೆ ಬೇಕಾಗಿ ನೋಡಿ, ಅಂಥದ್ದೇನಾದ್ರೂ ಉಂಟು ಪ್ರಾಬ್ಲಮ್, ನಪುಂಸಕತೆ ಇದೆ ಅಥವಾ ಇನ್ನೇನೋ ಬೆಡ್ರೂಮ್ ಲೈಫಲ್ಲಿ ಪ್ರಾಬ್ಲಮ್ ಇದೆ, ದಯವಿಟ್ಟು ಡಾಕ್ಟರ್ನ ಭೇಟಿಯಾಗಿ ಅದಕ್ಕೆ ಬೇಕಾದಂತ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮೇ ಬಿ ಅದು ಮುಂದೆ ಹೋಗಿ ಸರಿಯಾಗ್ಬೋದು ಅಂತ ಹೇಳ್ತೇನೆ. ತುಂಬಾ ಚೆನ್ನಾಗಿರುತ್ತೆ. ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಮಾಡ್ಲಿಕ್ಕೂ ಪ್ರಯತ್ನ ಮಾಡಿ, ಅದು ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಬೋದು. ಆರೋಗ್ಯದ ಬಗ್ಗೆ ತುಂಬಾ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ಧನುರಾಶಿಯವರಿಗೆ ಜನವರಿ ತಿಂಗಳಲ್ಲಿ 100% ಇದೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರೋ, ಓಕೆನಾ. ಇಲ್ಲಿ ಪರಿಹಾರ ಏನ್ ಮಾಡ್ಬೇಕು, ನಾನು ಬುಧನಿಗೇನೆ ಪರಿಹಾರ ಮಾಡ್ಬೇಕು ನೀವು, ಓಕೆನಾ. ಬುಧನಿಗೆ ಪರಿಹಾರ ಬಹಳ ಸುಲಭ, ಅದನ್ನ ಅದೇ ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ ಕೂಡ. ಸೊ ಬುಧವಾರ ದಿವಸ 500 ಗ್ರಾಮ್ ಹೆಸರು ಕಾಳನ್ನ ತಂದು ನಿಮ್ಮ ಅದನ್ನ ಹಸಿರು ಕಲರ್ ಬಟ್ಟೆಯಲ್ಲಿ ಕಟ್ಟಿ, ಹಸಿರು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ ಯಾವ್ದಾದ್ರು ದೇವಸ್ಥಾನದಲ್ಲಿ ಇಟ್ಟು ಬನ್ನಿ ಅಥವಾ ಯಾರಿಗಾದ್ರೂ ದಾನ ಮಾಡಿ ಅಂತ ಹೇಳ್ತೇನೆ. ಇದನ್ನ ಜನವರಿ ತಿಂಗಳ ಪ್ರತಿ ಬುಧವಾರ ಬುಧವಾರ ದಿವಸ ಮಾಡಿಕೊಳ್ಳಿ. ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಬಗ್ಗೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಒಂದು ಪ್ರಿಕಾಷನ್ ನಿಮ್ಗೆ ಹೇಳಿಕೊಡ್ತೇನೆ ನಮ್ಮ ಧನುರಾಶಿಯವರಿಗೆ. ದಯವಿಟ್ಟು ಯಾರಿಗೆಲ್ಲ ಯೋಗ್ಯ ವಯಸ್ಕರಿದ್ದಾರೆ ಅವ್ರಿಗೆಲ್ಲ ಮದುವೆ ವಿಚಾರ ದಯವಿಟ್ಟು ಜನವರಿ ತಿಂಗಳಲ್ಲಿ ಮಾಡಬೇಡಿ ಅಂತ ಹೇಳ್ತೇನೆ. ಫೆಬ್ರವರಿ ಕಳೆದ ನಂತರ ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗಿ, ಅನ್ಯಥಾ ಅಲ್ಲಿ ಎಲ್ಲೋ ಒಂದ್ ಕಡೆ ತೊಂದರೆಗಳಾಗುವಂಥದ್ದು, ಅಲ್ಲಿ ಡಿಸ್ಪ್ಯೂಟ್ಸ್ಗಳು ಉಂಟಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಮದುವೆ ವಿಚಾರದಲ್ಲಿ ಏನೇ ಮಾತುಕತೆ ಮಾಡ್ಬೇಕಾದ್ರೂ ಕೂಡ ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಮದುವೆ ರಿಲೇಟೆಡ್ ಇರ್ಬೋದು, ವಿದೇಶ ಪ್ರಯಾಣ ಇರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು. ಸೊ ಇದರಲ್ಲೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗೋದು, ಅದು ಟ್ರೇಡಿಂಗ್ ಮಾಡೋದು ಕೂಡ ಇರ್ಬೋದು. ಅಲ್ಲೆಲ್ಲ ನಿಮ್ಗೆ ಲಾಸಸ್ ಆಗುವುದರಿಂದ, ಸಮಸ್ಯೆಗಳಾಗುವುದರಿಂದ ಅಥವಾ ಒಂದು ಪ್ರಿಕಾಷನ್ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಅದೆಲ್ಲವನ್ನು ಕೂಡ ಫೆಬ್ರವರಿ ತಿಂಗಳಿಗೆ ನಂತರ ದಿನಗಳಿಗೆ ಅದನ್ನು ಪೋಸ್ಟ್ಪೋನ್ ಮಾಡಿ. ಸೊ ಈ ಒಂದು ಟೆಕ್ನಿಕ್ ಅನ್ನು ಫಾಲೋ ಮಾಡಿದ್ರಿಂದ ಜನವರಿ ತಿಂಗಳಲ್ಲಿ ಬರತಕ್ಕಂತಹ ಒಂದಷ್ಟು ಕಂಟಕಗಳಿಂದ ಡೆಫಿನೆಟ್ ಆಗಿ ನಮ್ಮ ಧನುರಾಶಿಯವರು ಪಾರಾಗಿ ಬಿಡ್ತಾರೆ, ಒಳ್ಳೇದಂತೂ ಆಗಿ ಆಗುತ್ತೆ. ನೆಕ್ಸ್ಟ್ ಬಂದ್ಬೇಡ ಮಕರ ರಾಶಿ. ಮಕರ ರಾಶಿಯವ್ರಿಗೆ ಏನಾಗುತ್ತೆ, ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಬಂದು ರಾಹು ಮಹಾರಾಜ. ಓಕೆ, ರಾಹು ಮಹಾರಾಜ ಜಾತಕದಲ್ಲಿ ಥರ್ಡ್ ಹೌಸ್ ಮೂರನೇ ಮನೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ಓಕೆ, ಆಕ್ಚುಲಿ ಒಳ್ಳೆ ಲಕ್ಷಣ, ಏನೂ ತೊಂದರೆ ಇಲ್ಲ. ಇದ್ರಲ್ಲಿ ಏನಾಗುತ್ತೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಮನೆ ಚೇಂಜ್ ಮಾಡೋರಿಗೆ ಮನೆ ಚೇಂಜ್ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಸ್ಟೇಟಸ್ ಬೇಕಾದ್ರೆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡಿಸ್ತಾನೆ ಆತ. ಪರಾಕ್ರಮದಲ್ಲಂತೂ ಮುಂದುವರ್ಸ್ತಾನೆ, ಏನು ತೊಂದರೆ ಇಲ್ಲ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ರಾಹುವಿನ ರಾಶ್ಯಾಧಿಪತಿ ಪಂಚಮಕ್ಕೆ ಕನೆಕ್ಟ್ ಮಾಡಿದ್ದಾನೆ. ಓಕೆನಾ, ಯಾರು? ಗುರು ಮಹಾರಾಜ. ಓಕೆ, ಸೊ ಇಲ್ಲೇನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಮ ಪ್ರೀತಿ ಪ್ರೇಮ ಎಲ್ಲಾದ್ರು ಇದ್ರೆ ಕೆಲವೆಲ್ಲ ಎಕ್ಸ್ಟ್ರಾ ಮೆರಿಟಲ್ಸ್, ಸೊ ಇದು ತೊಂದರೆಗಳನ್ನ ಕ್ರಿಯೇಟ್ ಮಾಡಬಹುದು. ಯಾಕಂದ್ರೆ ಗುರು ಪಂಚಮದಲ್ಲಿದ್ದಾನೆ, ಪಂಚಮದಲ್ಲಿರುವಂತಹ ಗುರುವಿನ ರಾಶಿಯಾಧಿಪತಿ ಎರಡನೇ ಮನೆಗೆ ಕನೆಕ್ಷನ್ ಮಾಡಿದ್ದಾನೆ. ಓಕೆನಾ, ಸೊ ಇದರ ಅರ್ಥ ಏನು, ನೀವು ಯಾರನ್ನ ಪ್ರೀತಿಸ್ತೀರಾ, ಯಾರನ್ನ ತುಂಬಾ ಇಷ್ಟಪಡ್ತೀರಾ, ಅವರಿಗೆ ಬೇಕಾಗಿ ಖರ್ಚು ಮಾಡ್ಬೇಕಾದೀತು, ಮಕ್ಕಳಿಗೆ ಬೇಕಾಗಿ ಖರ್ಚು ಮಾಡ್ಬೇಕಾದೀತು, ನಿಮ್ಮ ಎಜುಕೇಶನ್ಗೆ ಬೇಕಾಗಿ ಖರ್ಚು ಮಾಡ್ಬೇಕಾದೀತು, ಹೈಯರ್ ಎಜುಕೇಶನ್ಗೆ ಬೇಕಾಗಿ ಖರ್ಚು ಮಾಡ್ಬೇಕಾದೀತು, ಅಲ್ಲಿ ಖರ್ಚು ವೆಚ್ಚಗಳು ವಿಪರೀತ ಜಾಸ್ತಿ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಓಕೆನಾ? ಸೊ ಇದರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕು. ನಾನು ಹೇಳ್ತೀನಿ, ಜನವರಿ ತಿಂಗಳಲ್ಲಿ ಅದು ಯಾವುದೇ ಒಂದು ರೂಪದಲ್ಲಿ ಪ್ರೀತಿ ಪ್ರೇಮ ನಿಮ್ಮ ಪಾಲಿಗೆ ಬಂದ್ರು ಕೂಡ ದಯವಿಟ್ಟು ಅದನ್ನು ರಿಜೆಕ್ಟ್ ಮಾಡಿ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ನೀವು ಹಣದ ಗಂಟನ್ನೇ ಇಟ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ ಅವ್ರಿಗೆ ಬೇಕಾಗಿ ಖರ್ಚು ಮಾಡ್ಲಿಕ್ಕೆ. ಸೊ ಇನ್ನು ನಿಮ್ಮ ಮಕ್ಕಳಿದ್ದಾರೆ, ಮಕ್ಕಳಿಗೆ ಖರ್ಚು ಮಾಡ್ಬೇಕು, ಅಥವಾ ಖುದ್ದು ನಿಮ್ಮ ಎಜುಕೇಶನ್ ಖರ್ಚು ಅದು ವಿಷಯ ಬೇರೆ. ಬಟ್ ಪ್ರೀತಿ ಪ್ರೇಮ ಅಂತ ನೀವೇನಾದ್ರೂ ಹೋದ್ರೆ ಅಲ್ಲಿ ಪೆಡ್ತಿನ್ಬೇಕಾದಂತಹ ಅನಿವಾರ್ಯತೆ ಮಕರ ರಾಶಿಯವರಿಗೆ 100% ಕ್ರಿಯೇಟ್ ಆಗುತ್ತೆ. ದುಡ್ಡಿನ ದೊಡ್ಡ ಗಂಟನ್ನೇ ಇಟ್ಕೊಂಡು ನೀವು ಕೂತ್ಕೊಳ್ಬೇಕಾದಂತಹ ಅನಿವಾರ್ಯತೆ ಕ್ರಿಯೇಟ್ ಆಗ್ಬೋದು. ಅದ್ರ ಬಗ್ಗೆ ತುಂಬಾ ಗಮನ ಕೊಡಿ ಅಂತ ಹೇಳ್ತೇನೆ. ಬಾಕಿ ವಿಚಾರ ಏನು ತೊಂದರೆ ಇಲ್ಲ. ಓಕೆನಾ? ನೀವೇನ್ ಮಾಡ್ಬೇಕು, ನಿಮ್ಗೆ ಪರಿಹಾರ ಬೇಕೀಗ ಅಲ್ವಾ? ನೀವು ಏನ್ ಮಾಡ್ಬೋದು, ನಾನು ಹೇಳ್ತೀನಿ, ಇದು ಮುಖ್ಯವಾದ ರಿಸಲ್ಟ್ ಇರ್ತದೆ ನಿಮ್ಮ ಪಾಲಿಗೆ, ಅಂದ್ರೆ ನಮ್ಮ ಮಕರ ರಾಶಿಯವರ ಪಾಲಿಗೆ ಆ ಜನವರಿ ತಿಂಗಳಲ್ಲಿ. ಅದಕ್ಕೋಸ್ಕರ ಪರಿಹಾರ ಹೇಳ್ತೀನಿ. ಏನ್ ಮಾಡ್ಬೇಕು, ಗುರುವಾರ ದಿವಸ ನೀವು ಸಾಧಾರಣ ಈಗ ನೋಡಿ ಗುರುಬಲ ಇದೆ ನಿಮ್ಗೆ, ಗುರುಬಲ ಇಲ್ಲ ಅಂತ ಹೇಳಿ, ಆದ್ರೆ ಗುರು ಯಾರು ವ್ಯಯಾಧಿಪತಿಯಾಗಿ ಬಂದಿದ್ದಾನೆ ಪಂಚಮದಲ್ಲಿ. ಅದರ ಅರ್ಥ ಏನು, ನಿಮ್ಮ ಪ್ರೀತಿ ಪಾತ್ರರು ಅಥವಾ ನೀವು ಯಾರನ್ನು ಇಷ್ಟಪಡ್ತೀರ ಅವರೇ ನಿಮ್ಮ ಜೇಬನ್ನ ಖಾಲಿ ಮಾಡ್ತಾರ ಅನ್ನೋ ಇಂಡಿಕೇಶನ್ ಇದೆ ವ್ಯಯಾಧಿಪತಿಯಾಗಿ ಆತ ಬಂದಿರುವುದರಿಂದ. ಓಕೆ, ಅದಕ್ಕೋಸ್ಕರ ಪ್ರಿಕಾಷನ್ ಏನ್ ಬೇಕು ನಿಮ್ಗೆ, ಗುರುವಾರ ದಿವಸ ಸಣ್ಣ ಕಡಲೆ, ಕೆಂಪು ಕಡಲೆಯನ್ನ ತಂದು, ಅದು 300 ಗ್ರಾಮ್ ಕಡಲೆಯನ್ನ ತಂದು, ಕೆಂಪು ಕಡಲೆ 300 ಗ್ರಾಮ್ ಸಣ್ಣ ಕಡಲೆ, ಅದನ್ನ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ ಅದನ್ನ ಯಾವ್ದಾದ್ರೂ ಗುರುವಿನ ಟೆಂಪಲ್ ಅಲ್ಲಿ ಇಟ್ಟು ಬನ್ನಿ, ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬನ ಟೆಂಪಲ್ ಅಲ್ಲಿ ಇಟ್ಟು ಬನ್ನಿ, ಇದು ಫೇವರಬಲ್ ರಿಸಲ್ಟ್ ಕೊಡೋದು. ಅಥವಾ ಯಾವುದೇ ಟೆಂಪಲ್ ಅಲ್ಲಿ ಇಟ್ಟು ಬನ್ನಿ, ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಕೊಡೋದು. ಅಥವಾ ಯಾರಿಗಾದ್ರೂ ದಾನ ಮಾಡಿ ಅಂತ ಹೇಳ್ತೇನೆ. ನಿಮ್ಮ ಒಂದು ಜನವರಿ ತಿಂಗಳ 4 ಗುರುವಾರಗಳಂದು ಕೂಡ ಇದನ್ನ ಮಾಡ್ಕೊಂಡಾಗ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಜೇಬಿಗೆ ಕತ್ರಿ ಬೀಳ್ಬೇಕು, ಮೇ ಬಿ ಅದು ಬೀಳಲ್ಲ. ಅಲ್ಲಿಂದ ನಿಮ್ಗೆ ಎಲ್ಲೊಂದ್ ಕಡೆ ಒಂದು ಸುಖಮಯವಾದ ವಾತಾವರಣ ನಿರ್ಮಾಣ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಟ್ರೈ ಮಾಡಿ ನೋಡಿ, ಖಂಡಿತ ಗೆದ್ದೇ ಗೆಲ್ತೀರಾ. ನೆಕ್ಸ್ಟ್ ಬಂದ್ಬೇಡ ಕುಂಭರಾಶಿ. ಕುಂಭರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಬಂದು ಕೇತು ಮಹಾರಾಜ. ಕೇತು ಮಹಾರಾಜ ಈ ಜಾತಕದಲ್ಲಿ 8ನೇ ಮನೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ ಅಂತ ಉಂಟು, ಬಹಳಷ್ಟು ಏರಿಳಿತಗಳನ್ನು ಉಂಟು ಮಾಡ್ತಾನೆ. ಆಕ್ಸಿಡೆಂಟ್ಸ್ ಆಗುವಂತ ಸಾಧ್ಯತೆಗಳು, ಎಲ್ಲೋ ಹೋಗಿ ಅಪಘಾತಗಳಾಗುವಂಥದ್ದು, ಯಾರೋ ನಿಮ್ಗೆ ಇನ್ಸಲ್ಟ್ ಮಾಡುವಂಥದ್ದು, ನೀವು ಕೆಳಗೆ ಬೀಳುವಂಥದ್ದು, ಕಾಲಿಗೆ ತೊಂದರೆ ಆಗುವಂಥದ್ದು, ಇಂತಹ ಸಮಸ್ಯೆಗಳು ಉಂಟಾಗ್ಬೋದು ನಿಮ್ಗೆ ಜನವರಿ ತಿಂಗಳಲ್ಲಿ. ಟ್ರಾವೆಲಿಂಗ್ ಮಾಡುವಾಗ ಬಹಳ ಜಾಗರೂಕರಾಗಿರಿ. ನಿಮ್ಮ ಇನ್ಲಾಸ್ ಯಾರಿದ್ದಾರೆ ಅವ್ರ, ಅಂದ್ರೆ ನಿಮ್ಮ ಗಂಡ ಆದ್ರೆ ಹೆಂಡತಿ ಕುಟುಂಬ, ಹೆಂಡತಿ ಆದ್ರೆ ಗಂಡನ ಕುಟುಂಬ, ಒಟ್ಟಾರೆ ನಿಮ್ಮ ಅತ್ತೆ ಮನೆ, ಅಲ್ಲಿ ಮಾತಾಡುವಾಗ ಬಹಳ ಜಾಗರೂಕರಾಗಿರಿ. ಅನ್ಯಥಾ ಅಲ್ಲಿ ಕೂಡ ನಿಮ್ಗೆ ಸಮಸ್ಯೆ ಆಗ್ಬೋದು. ಎಲ್ಲೋ ಒಂದ್ ಕಡೆ ನೀವು ನಿಮ್ಗೆ ನೀಚತನವನ್ನು ಅವ್ರು ತೋರಿಸಬಲ್ಲರು ಅಂತ ಒಂದು ಇಂಡಿಕೇಶನ್ ಇದೆ. ಹಣಕಾಸಿನ ವಿಚಾರದಲ್ಲಿ ಸಮೇತ ತೊಂದರೆಗಳನ್ನು ಅನುಭವಿಸಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬರ್ಬೋದು. ಅದರ ಬಗ್ಗೆ ಗಮನ ಕೊಡಿ. ಓಕೆ, ಆ ನಂತರ ಕೇತುವಿನ ಡಿಸ್ಪೋಸಿಟರ್ ಅಂದ್ರೆ ಅದರ ರಾಶ್ಯಾಧಿಪತಿ ದಶಮ ಸ್ಥಾನಕ್ಕೆ ಕನೆಕ್ಷನ್ ಮಾಡಿದ್ದಾನೆ ಅಂದಾಗ ಆ ದಶಮ ಸ್ಥಾನಕ್ಕೆ ಗುರುವಿನಿಂದ ನೋಡಲ್ಪಡ್ತಾ ಇದ್ದಾರೆ, ಗುರು ಅದನ್ನು ವೀಕ್ಷಣೆ ಮಾಡ್ತಾನೆ. ಅದರ ಅರ್ಥ ಏನು, ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ ಬೇಕು. ಇಷ್ಟವರೆಗೆ ಕಾರ್ಯಕ್ಷೇತ್ರ ಅದೇನೋ ಸಮಸ್ಯೆ ಇದೆ, ಅದೇನೋ ತೊಂದರೆ ಇದೆ, ಕಾರ್ಯಕ್ಷೇತ್ರ ಸ್ಟ್ರಕ್ ಆಗಿಬಿಟ್ಟಿದೆ, ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಈಗ ನಿಮ್ಮ ಮೈಂಡ್ ಯಾವುದೋ ಒಂದು ರೂಪದಲ್ಲಿ ಓಡಾಡುತ್ತೆ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ವ್ಯಕ್ತಿಗಳಿಂದ ಅಥವಾ ಸಮಾಜದಲ್ಲಿರುವ ಧುರೀಣರಿಂದ ಅಥವಾ ನಿಮ್ಗೆ ಪರಿಚಯ ಇರುವಂತಹ ಸಮಾಜದ ಗಣ್ಯ ವ್ಯಕ್ತಿಗಳಿಂದ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ನಮ್ಮ ಕುಂಭ ರಾಶಿಯವರು ಅದಕ್ಕೆ ಬೇಕಾಗಿ ಡೆಫಿನೆಟ್ ಆಗಿ ಪ್ರಾರ್ಥನೆ ಮಾಡ್ಬೋದು ಅಥವಾ ಪ್ರಯತ್ನ ಮಾಡ್ಬೋದು. ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಅದು ಕೊಟ್ಟೇ ಕೊಡುತ್ತೆ. ಓಕೆ, ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ ಅಂತ ಅಲ್ಲ, ಯಾಕಂದ್ರೆ ಬುಧ ಯಾರು? ಬುಧ ಅಷ್ಟಮಾಧಿಪತಿ ಕೂಡ, ಬಟ್ ಆತ ಪಂಚಮಾಧಿಪತಿ ಕೂಡ. ಪಂಚಮಾಧಿಪತಿ ಅಂದ್ರೆ ಸ್ಟೇಟಸ್ ಆಗ್ಬೇಕು. ಅಂದ್ರೆ ಪಂಚಮ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಯಾರೋ ನಿಮ್ಮ ಹಿರಿಯ ವ್ಯಕ್ತಿಗಳು ಮತ್ತೆ ಸಮಾಜದ ಗಣ್ಯ ವ್ಯಕ್ತಿಗಳು ನಿಮ್ಗೆ ದಾರಿ ತೋರಿಸ್ತಾರೆ ಅಂತ ಇಂಡಿಕೇಶನ್ ಇದೆ. ಪ್ರಯತ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಈಗ ಪ್ರಾಬ್ಲಮ್ ಯಾರಿಂದ ಆಗ್ತಾ ಉಂಟು? ಕೇತುವಿನಿಂದ ಪ್ರಾಬ್ಲಮ್ ಆಗ್ತಾ ಉಂಟು. ಅಷ್ಟಮ ಸ್ಥಾನದಲ್ಲಿ ಕೇತು ಇದ್ದಾನೆ, ಸಮಸ್ಯೆ ಅಲ್ಲಿ ಪೈಲ್ಸ್ ಕೂಡ ಬರ್ಬೋದು ನಿಮ್ಗೆ, ಅದ್ರ ಬಗ್ಗೆ ಕೂಡ ಗಮನ ಕೊಡ್ಬೇಕು. ನಿಮ್ಮ ಊಟದ ವಿಚಾರದಲ್ಲಿ ಬಹಳಷ್ಟು ನೀವು ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಇದು ಪ್ರಾಬ್ಲಮ್ ಜಾಸ್ತಿ ಯಾರಿಗೆ ಕ್ರಿಯೇಟ್ ಆಗುತ್ತೆ? ಯಾರಿಗೆಲ್ಲ ಕೇತು ದಶೆ ನಡೀತಾ ಉಂಟು, ಯಾರಿಗೆಲ್ಲ ಕುಜ ದಶೆ ನಡೀತಾ ಉಂಟು, ಯಾರಿಗೆಲ್ಲ ಬುಧ ದಶೆ ನಡೀತಾ ಉಂಟು, ಯಾರಿಗೆಲ್ಲ ರಾಹು ದಶೆ ನಡೀತಾ ಉಂಟು, ಅವರಿಗೆಲ್ಲ ಈ ಸಮಸ್ಯೆ ಜಾಸ್ತಿನೇ ಕ್ರಿಯೇಟ್ ಆಗುವಂತ ಸಾಧ್ಯತೆ ಉಂಟು. ಬಾಕಿ ಉಳಿದವರಿಗೆ ನಾರ್ಮಲ್ ಆಗಿರುತ್ತೆ, ಏನು ತೊಂದರೆ ಇಲ್ಲ. ಓಕೆ, ಪರಿಹಾರ ಏನ್ ಮಾಡ್ಬೇಕು? ಕೇತುವಿಗೆ ಪರಿಹಾರ. ಹಾಗಾದ್ರೆ ಪ್ರತಿ ಮಂಗಳವಾರ ಮಂಗಳವಾರ ದಿವಸ ಗಣಪತಿ ಟೆಂಪಲ್ಗೆ ಹೋಗಿ ಅಲ್ಲಿ ಪೂಜೆ ಕೊಟ್ಟು ಅಲ್ಲಿ ಪ್ರದಕ್ಷಿಣೆ ಹಾಕೊಂಡು ಬನ್ನಿ ಅಂತ ಹೇಳ್ತೇನೆ. ಜನವರಿ ತಿಂಗಳ ಪ್ರತಿ ಮಂಗಳವಾರ ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಕುಂಭರಾಶಿಯವರು. ಕೆಲವೊಂದ್ ಕಡೆ ಗೆಲ್ಲುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿದೆ, ಬಾಕಿ ಪರವಾಗಿಲ್ಲ. ಕೊನೆಯದಾಗಿ ಬಂದ್ ಮೇಡಮ್ ಮೀನರಾಶಿ. ಮೀನರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಚಂದ್ರ ಮಹಾರಾಜ ಇಲ್ಲಿದ್ದಾನೆ. ಓಕೆ, ನಮ್ಮ ಗೋಚರದಲ್ಲಿ ಚಂದ್ರ ನಿಮ್ಗೆ ಜನವರಿ ತಿಂಗಳಲ್ಲಿ ಲಾಭ ಸ್ಥಾನದಲ್ಲಿ ಭ್ರಮಣ ಮಾಡ್ತಾನೆ. ಓಕೆನಾ, ಇಲ್ಲಿ ಲಾಭ ಸ್ಥಾನದಲ್ಲಿ ಭ್ರಮಣ ಮಾಡ್ತಾನೆ. ಅಥವಾ ಒಂದು ಒಳ್ಳೆ ಲಕ್ಷಣ, ಪರವಾಗಿಲ್ಲ. ಪಂಚಮಾಧಿಪತಿಯಾಗಿ ಆತ, ಬಟ್ ಆತ ಮಕರ ರಾಶಿಯ ಚಂದ್ರ ಅಲ್ವಾ, ಡಿಪ್ರೆಸ್ಡ್ ಫೀಲ್ ಅಂತೂ ಮಾಡಿಯೇ ಮಾಡ್ತೀರಾ. ಯಾವ್ದ್ರಲ್ಲಿ ಡಿಪ್ರೆಸ್ಡ್ ಫೀಲ್ ಮಾಡ್ತೀರಾ, ಯಾವ್ದ್ರಲ್ಲಿ ಎಕ್ಸಾಸ್ಟ್ ಆಗಿಬಿಡ್ತೀರಾ, ಯಾವ್ದ್ರಲ್ಲಿ ನೀವು ತುಂಬಾನೇ ಒಂಥರ ಅಸಹಾಯಕರಾಗ್ಬಿಡ್ತೀರಾ. ಅದು ನಿಮ್ಮ ಪ್ರೀತಿ, ಪ್ರೇಮ, ಮಕ್ಕಳು, ಎಜುಕೇಶನ್ ಈ ಒಂದು ಫೀಲ್ಡ್ ಅಲ್ಲಿ ನೀವು ಸಫರ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಕೆಲವರಿಗೆಲ್ಲ ಪ್ರೀತಿ ಪ್ರೇಮ ಬರ್ಬೋದು, ಇನ್ನು ಕೆಲವರಿಗೆಲ್ಲ ಮದುವೆ ಆದವರಿಗೆ ಎಕ್ಸ್ಟ್ರಾ ಮೆರಿಟಲ್ಸ್ ಬರುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ, ಅನ್ಯಥಾ ತೊಂದರೆ ಅನುಭವಿಸ್ಬೇಕಂತ ಅನಿವಾರ್ಯತೆ ಬರ್ಬೋದು. ಯಾರಿಗೆ ಇದು ಜಾಸ್ತಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಯಾರಿಗೆಲ್ಲ ನೋಡಿ, ಯಾರಿಗೆಲ್ಲ ಚಂದ್ರ ದಶೆ ನಡೀತಾ ಉಂಟು ಅವ್ರಿಗೆ, ಯಾರಿಗೆಲ್ಲ ರಾಹು ದಶೆ ನಡೀತಾ ಉಂಟು ಅವ್ರಿಗೆ, ಮತ್ತೆ ಯಾರಿಗೆಲ್ಲ ಶನಿ ದಶೆ ನಡೀತಾ ಉಂಟು ಜಾತಕದಲ್ಲಿ ಅವ್ರಿಗೆ ಈ ಸಮಸ್ಯೆಗಳು ಅಂದ್ರೆ ಪ್ರೀತಿ, ಪ್ರೇಮ, ಎಕ್ಸ್ಟ್ರಾ ಮೆರಿಟಲ್ಸ್, ಇನ್ಯಾವುದೋ ರಿಲೇಶನ್ಶಿಪ್ ಅಲ್ವಾ, ಸೊ ಇಂಥದ್ದು ಬರುವಂತ ಸಾಧ್ಯತೆ ತೀರಾ ಜಾಸ್ತಿ ಇರೋದ್ರಿಂದ ಒಟ್ಟಾರೆ ನಾವು ಒಂದು ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಇದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಚೆನ್ನಾಗಿ ಅದು ವರ್ಕ್ ಅಂತೂ ಆಗಿ ಆಗುತ್ತೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ, ಚಂದ್ರನ ಒಬ್ಬ ರಾಶ್ಯಾಧಿಪತಿ ಇದ್ದಾನೆ, ಅದು ಬಂದು ಶನಿ ಮಹಾರಾಜ. ಆತ ಎಲ್ಲಿ ಕನೆಕ್ಟ್ ಮಾಡಿದ್ದಾನೆ? ಆತ 12ನೇ ಮನೆಯಲ್ಲಿ ಶುಕ್ರನ ಜೊತೆಗಿದ್ದಾನೆ. ಇದು ಕೂಡ ನಿಮ್ಗೆ ರಿಲೇಶನ್ಶಿಪ್ ಅನ್ನೇ ತೋರಿಸ್ತಾ ಉಂಟು. ಮತ್ತೆ ಮತ್ತೆ ಚಂದ್ರಮ 5ನೇ ಮನೆಯನ್ನು ನೋಡುದು ಕೂಡ ರಿಲೇಶನ್ಶಿಪ್, ಆತನ ಮನೆಯನ್ನೇ ನೋಡ್ತಾ ಅಲ್ಲಿ ಕೂಡ ರಿಲೇಶನ್ಶಿಪ್ ತೋರಿಸ್ತಾ ಉಂಟು. ಚಂದ್ರನ ರಾಶ್ಯಾಧಿಪತಿ ಶುಕ್ರನ ಜೊತೆಗೆ ಕನೆಕ್ಟ್ ಆಗಿರೋ ಅಲ್ಲಿ ಕೂಡ ರಿಲೇಶನ್ಶಿಪ್ ತೋರಿಸ್ತಾ ಉಂಟು, ಪ್ರೀತಿ ಪ್ರೇಮ. ಇದರ ಬಗ್ಗೆ ಬಹಳ ಗಮನ ಕೊಡ್ಬೇಕಾದ ಅನಿವಾರ್ಯತೆ. ಯಾವಾಗ ನಿಮ್ಮ 12ನೇ ಮನೆ ಆಕ್ಟಿವೇಟ್ ಆಗಿದೆ ಆವಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುವಂತ ಸಾಧ್ಯತೆಗಳು, ಕಾರ್ಯಕ್ಷೇತ್ರವನ್ನು ಬಿಟ್ಟು ಬೇರೆ ಕಡೆಗೆ ಹೋಗುವಂಥದ್ದು, ವಿದೇಶ ಪ್ರಯಾಣ ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಕೆಲವರಿಗೆಲ್ಲ ಒಂದು ಯೋಗ ಏನ್ ಕ್ರಿಯೇಟ್ ಆಗಿದೆ ಅಂದ್ರೆ ಅವ್ರಿಗೆ ಮನೆ ಕನ್ಸ್ಟ್ರಕ್ಷನ್ ಮಾಡೋ ಯೋಗ ಕ್ರಿಯೇಟ್ ಆಗಿದೆ. ಡೆಫಿನೆಟ್ ಆಗಿ ಖಂಡಿತ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೋದು, ಮನೆಯಲ್ಲಿ ಪರಿವರ್ತನೆ ಮಾಡ್ಬೋದು, ಮನೆಯನ್ನ ಪರಿವರ್ತನೆಗೊಳಪಡಿಸುವುದು, ಮನೆಯನ್ನ ಡೆಮೊಲಿಷ್ ಮಾಡಿ ಹೊಸ ಮನೆ ಕಟ್ಟುವುದು, ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಅಂದ್ರೆ ಮೀನರಾಶಿಯವರ ಪಾಲಿಗೆ ಇರುವುದರಿಂದ ಅದಕ್ಕೆ ಬೇಕಾ ಖಂಡಿತ ಪ್ರಯತ್ನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಪರಿಹಾರ ಏನ್ ಮಾಡ್ಬೇಕು? ಚಂದ್ರ ಮಹಾರಾಜನೇ ನಿಮ್ಗೆ ಎಲ್ಲೊಂದ್ ಕಡೆ ಮಾನಸಿಕ ರೀತಿಯಲ್ಲಿ ಬಹಳಷ್ಟು ನಿಮ್ಗೆ ಡಿಪ್ರೆಸ್ಡ್ ಫೀಲ್ ಮಾಡಿಸುವುದರಿಂದ ಅಥವಾ ನಿಮ್ಮನ್ನ ಎಕ್ಸಾಸ್ಟ್ ಮಾಡಿಸುವುದರಿಂದ ಸೋತು ಹೋಗುವಂತೆ ಮಾಡ್ತಾನೆ ಚಂದ್ರಮ. ಆಗ ನೀವೇನ್ ಮಾಡ್ಬೇಕು? ನಾನು ಹೇಳ್ತೀನಿ, ಪ್ರತಿ ಸೋಮವಾರ ಸೋಮವಾರ ದಿವಸ ಈಶ್ವರನ ಟೆಂಪಲ್ಗೆ ಹೋಗಿ ರುದ್ರಾಭಿಷೇಕ ಕೊಟ್ಟು ಅಲ್ಲಿ ಪ್ರದಕ್ಷಿಣೆಯನ್ನ ಹಾಕಿ ಅಲ್ಲೇ ಕೂತ್ಕೊಂಡು ಓಂ ನಮಃ ಶಿವಾಯದ ಮಂತ್ರವನ್ನು 108 ಬಾರಿ ಜಪಿಸಿ ಬನ್ನಿ ಅಂತ ಹೇಳ್ತೇನೆ. ಪ್ರತಿ ಸೋಮವಾರ ಸೋಮವಾರ ದಿವಸ ಇದನ್ನ ಮಾಡ್ಕೊಳ್ಳಿ ನಮ್ಮ ಮೀನರಾಶಿಯವರು. ಆವಾಗ ನಿಮ್ಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಪಂಚಮದ ಭಾವದಿಂದ ಬರ್ತಕ್ಕಂಥ ಸಮಸ್ಯೆಗಳು ಡೆಫಿನೆಟ್ ಆಗಿ ದೂರ ಆಗ್ತವೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಡೆಫಿನೆಟ್ ಆಗಿ ನೀವು ಗೆದ್ದೇ ಗೆಲ್ತೀರಾ. ಓಕೆ, ಈಗ ಗೊತ್ತಾಯ್ತು ಮೇಷರಾಶಿಯಿಂದ ಮೀನರಾಶಿಯವರೆಗೆ 2025 ಜನವರಿ ತಿಂಗಳಲ್ಲಿ ಯಾವ ರೀತಿಯ ಫಲಾಫಲಗಳು ಉಂಟಾಗ್ತವೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಉದ್ದ ಇರ್ತದೆ ತುಂಬಾ ಅಲ್ವಾ, ಎಷ್ಟು ಬೇಕಾದ್ರೂ ಪ್ರಿಡಿಕ್ಷನ್ ಮಾಡಿ ತೋರಿಸ್ಬೋದು, ಬಟ್ ನಮ್ಮ ವಿಡಿಯೋ ಲೆಂತ್ ಆಗುತ್ತೆ, ಯಾರು ನೋಡಲ್ಲ. ಅದಕ್ಕೋಸ್ಕರ ಶಾರ್ಟ್ ಅಲ್ಲಿ ಸ್ವೀಟ್ ಅಲ್ಲಿ ಇದನ್ನ ನಾನು ಮುಗಿಸಿಬಿಟ್ಟಿದ್ದೇನೆ. ಅದರ ಜೊತೆಗೆ ಪರಿಹಾರಗಳನ್ನು ಹೇಳಿದ್ದೇನೆ. ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಒಂದೊಳ್ಳೆ ರಿಸಲ್ಟ್ ಅನ್ನ ನೀವು ಡೆಫಿನೆಟ್ ಆಗಿ ಅನುಭವಿಸಿದ್ರೆ ಏನೂ ತೊಂದರೆ ಇಲ್ಲ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.